ಹಾ.
ಈಗ ಮರಿಗಳು ಮೇಯ್ಸ್ಕೊತೀವಿ, ಅಟ್ಗೋಯ್ತೀವಿ, ಮಲಿಕತ್ತೀವಿ, ಆಟ ಕ್ಲೋಸು.
ಹ್ಮ್. ಹಾ.
<laughs> ತುಂಬ ಖುಷಿಲಿದ್ದಾಗ ಅಂದ್ರೆ ನಾಲ್ಕಾರು ಜನ ಸೇರ್ಕೊಂಡು ಪಿಕ್ಚರ್ ನೋಡ್ತಿದ್ವು.
ಹ್ಮ್. ಓ.
ನಮ್ಗೆ ಕನ್ನಡ ಪಿಕ್ಚರ್ ಬಂದ್ಬಿಟ್ರೆ ಸಾಕೊಳ್ಳಿ.
ಹ್ಮ್ ಹ್ಮ್.
ಈಗಿನವರು ಅವಂದಂತ ಇವಂದಂತ ಅಂತಾರೆ, ನಮ್ಗೆ ಅವೆಲ್ಲ ಇಡೀ ರಾಜ್ಕುಮಾರಂದು ರಾಜ್ಕುಮಾರಂದು ಇನ್ನು ಬಾಕಿಯವ್ರದ್ದು ಒಬ್ಬರದು ಇಲ್ಲ.
ಹ್ಮ್. ಒಟ್ಟು ಕನ್ನಡ ಪಿಕ್ಚರ್ ಯಾರ್ದಾದ್ರೇನು? ಹಾ ಹಾ. ಹ್ಮ್ ಹ್ಮ್. ಹಾ ಹಾ.
ಈ ಜೋಡಿಯಕ್ಕೆ ಹೋಯ್ತಿದ್ವು.
ಹ್ಮ್.
ಖುಷಿ ಅಂದ್ರೆ ಅದೇ ಏಳು ಏಳು ಗಂಟೆ ಗಂಟ ಏಳು ಗಂಟೆ ಗಂಟೆ ಆಗ ಕೆಲ್ಸದ ಮೇಲೆ ನಮ್ಗೆ ನಿದ್ದ ಮೇಲೆ ಜ್ಞಾನ ಇಲ್ಲ ನೀ ಆಗ ಜ್ಞಾನ ಅಷ್ಟೇ ಅಷ್ಟೇ ಅಷ್ಟೇ.
ನಿದ್ದೆ ಸಾಕಾಗ್ತಿತ್ತಾ? ಹ್ಮ್. ಹ್ಮ್. ಪಿಕ್ಚರಿನ ಮೇಲೆ ಜ್ಞಾನ, ಕೆಲ್ಸದ ಮೇಲೆ ಜ್ಞಾನ. ಹಾ ಹಾ.
ನಿದ್ದೆ ಮಾಡ್ತೇ ಇರ್ಲಿಲ್ಲ ನೀ ಆ ಟೈಮ್ಲಿ.
ಹಾ ಹಾ.
ಆ ಥರ ಆಯ್ತು ಆಯ್ತು.
ಹ್ಮ್ ಹ್ಮ್.
ನಮ್ಗೆ ಬದುಕಬೇಕು ಅಂತ ಅನ್ನೋದಿತ್ತು ಅಂದ್ರೆ ಅಡಿಯಾಳ ಆಗಬಾರ್ದು, ಒಬ್ಬನ ಜೊತೆಲಿ ಹೇಳಿಸ್ಕೋಬಾರ್ದು, ಒಬ್ಬನ್ನ ಕೇಳಬಾರ್ದು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕೆ ಕೇಳಬೇಕು?
ಅದೇ ನಿಮ್ಮ ಮೇಕೆಗಳನ್ನೆಲ್ಲ ಬಿಟ್ಟು ನಮ್ಮ ಜೊತೆಗೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ನಿಮಗೆ thanks.
Thank thank
ಹಾಂ ಹಾಂ. ಎಲ್ರಿಗೂ ನಮಸ್ಕಾರ. eedina ಡಾಟ್ ಕಾಮ್ ಪಾಡ್ಕಾಸ್ಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಚಾಮರಾಜನಗರ ಜಿಲ್ಲೆಯ ಚಾಮರಾಜನಗರ ತಾಲೂಕಿನ ಅಂಚೋಡಿ ಅನ್ನೋ ಊರಿನ ಯಜಮಾನರು ಜೊತೆಗಿದ್ದೀನಿ. ಅವ್ರ ಹೆಸರು ಗುಂಬಾಳ್ ಶೆಟ್ಟಿ. ತುಂಬ ಯುನಿಕ್ ಆದ ಹೆಸರು, ತುಂಬ ಅಪರೂಪದ ಹೆಸರು. ಅವ್ರ ಹೆಸರಿನ ಕತೆ ಜೊತೆಗೆ ಅವ್ರ ಬದುಕಿನ ಕತೆನೂ ಕೇಳೋಣ ಚಾಮರಾಜನಗರದ ದೇಸಿ ನುಡಿಗಟ್ಟಿನಲ್ಲಿ. ನಮಸ್ಕಾರ ಗುಂಬಾಳ್ ಶೆಟ್ರೆ.
ಹಾಂ ಆಯಿತು ಸರ್.
ನಿಮ್ಮ ಹೆಸರು ಗುಂಬಾಳ್ ಶೆಟ್ರು ಅಂತ ಹೇಳಿದ್ರಿ ನೀವು.
ಅಷ್ಟು ಹಾಂ ಹೌದು.
ಅದ್ರ ಕತೆ ಏನು? ಅದು ತುಂಬ ಇದುವರೆಗೂ ಕೇಳಿಲ್ಲ ನಾವು ಆ ಹೆಸರಿನ, ನಾವು ಇದುವರೆಗೂ ಕೇಳಿಲ್ಲ, ಇದೇ ಮೊದಲನೇ ಸರಿ ಕೇಳ್ತಿರೋದು.
ಹಾಂ ಕೇಳಿಲ್ಲ, ಸೇ ಕೇಳ್ತಾ ಇರೋದು.
ಹ್ಞೂ, ಅದ ಹೆಸರು ಹೆಂಗ್ ಬಂತು, ಏನದ್ರ ಕತೆ?
ಏ ಅದು ನಮ್ಮನ ದೇವರು, ನಮ್ಮನ ದೇವ್ರನ್ನೀಗ ನಾವು ಇದ್ರಲ್ಲಿ ಇಟ್ಕೊಂಡಿದ್ದೀನಿ.
ಹ್ಮ್
ಅದು ನಮ್ಮ ಹೆಸರು ದೇವ್ರ ಮನೆ ಹೆಸ್ರನ್ನೀಗ ನಾವು ಚಿಕ್ಕಮ್ಮ ಚಿಕ್ಕದೇವಿ ಅಂದ್ಕೊಂಡು ಹೆಸರಿಟ್ಟಿದ್ದೀವಿ.
ಹ್ಮ್ ಹ್ಮ್. ಆ ದೇವ್ರ ಪೂರ್ತಿ ಹೆಸರೇನು?
ಚಿಕ್ಕಮ್ಮ ಗುಂಬಾಳಮ್ಮ, ಗುಂಬಾಳಪ್ಪ ಚಿಕ್ಕಮ್ಮ.
ಚಿಕ್ಕಮ್ಮ. ಗುಂಬಾಳು, ಗುಂಬಾಳಮ್ಮ, ಗುಂಬಾಳಪ್ಪ ಚಿಕ್ಕಮ್ಮ. ಹಾ, ಈ ದೇವ್ರು ಎಲ್ಲಿರೋದು ಇದು?
ಅದು ಹೆಗ್ಗಡದೇವನ ಕೋಟ ಅಲ್ಲದಾನಿ ಬೆಟ್ಟದ ಬೆಟ್ಟದ ಮೇಲ್ಗಡೆ ಅದ.
ಹಾ. ಹ್ಮ್ ಹ್ಮ್. ಹಾ ಹಾ.
ಇದು ಮಾತ್ರ ಇಲ್ಲಿ ಈ ಕಡೆ ನಯೋದ್ನಲ್ಲ ಈ ಕಡೆ ಬಡಗಲು.
ಹ್ಮ್ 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 ಹ್ಮ್
ಅಲ್ಲಿಂದ ಹೋದ್ರೆ ಇದು ಹೆಗ್ಗಡದೇವನ ಕೋಟ. ಈ ಸರಿ ಈ ಕಡೆ ಸಂತ ಸರ್ಗುಲು ಬಂತ್ಗಳು ಉಂಟಿ ಆ ಕಡೆ ಹೋಗ್ಬೇಕು ನೀ ನಮ್ಮ ಹೋಗ್ಬೇಕಾರ.
ಹ್ಮ್. ಹಾ ಹಾ. ಹ್ಮ್ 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 ಹ್ಮ್
ಅಲ್ಲಿಂದ ಹೋದ್ರೆ ಹಾಗೆ ಪೂಜೆ ಮಾಡಿಸ್ಕೊಂಡು ಆಮೇಲೆ ವಾಪಸ್ ಇತ್ತಾಗೆ ಬಂದ್ಬಿಡೋದು,
ಹ್ಮ್ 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 ಹ್ಮ್
ಊರ್ಗ ಊರಿಗೆ ಬಂದ್ಬಿಡೋದು. ಆರು ಗಂಟೆ ಏಳು ಗಂಟೆ ಎಂಟು ಗಂಟೆ ಇತ್ತಾನೆ ರಾತ್ರ.
ಹ್ಮ್
ಆರು ಗಂಟೆಯಿಂದ ಹೋದ್ರೆ ಪುನಃ ಏಳು ಗಂಟೆ ಇತ್ತೆ ಬ ಬಂದು ನಾವು ಊರಿಗೆ ಸೇರ್ಬೇಕಾರೆ ಪೂಜೆ ಮಾಡಿಸ್ಕೊಂಡು ಬಂದು ಸೇರ್ಬೇಕಾರೆ ನಾವು ಅಲ್ಲಿವರೆಗೆ ಗಂಟ ನಾವು ಅಲ್ಲಿ ಪೂಜೆ ಮಾಡಿಸ್ಕೊಂಡು ಒಂದು ಸ್ಟಂಪ್ ಒಂದು ಇನ್ನೊಂದು ಮಾಡ್ಕೊಂಡು ಹೋಗ್ತೀವಲ್ಲ, ಅದ್ರ ಜೊತೆಲಿ ಬರ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಹ್ಮ್ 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 ಹ್ಮ್. ಈಗ ದೇವರಿಗೆ ಎಡೆ ಇಡೋದು ಎಲ್ಲ ಏನ್ ಇಡ್ತೀರಿ? ಇದೆ ಎಡೆ?
ನಾವು ಅದು ಮಾಂಸ ಗೀಂಸ ತಕೊಂಡು ಹೋಗ್ತೀವಿ ಅಲ್ಲ, ಮಾಂಸ ತಕೊಂಡೋಗಿ ಏನಾರು ಪೂಜೆ ಗೀಜೆ ಮಾಡಿ ಮಾಂಸ ತಕೊಂಡೋಗಿ ಇಡ್ತೀವಿ ಅಂತ ಇಟ್ಕೊಳ್ಳಿ.
ಹ್ಮ್ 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 ಹ್ಮ್.
ಮಾಡಿದ್ರ ಮಾಡಿದ್ರೆ ಇಲ್ಲ ಅಲ್ಲಿ
ಹಾ, ಮಾಂಸ ಇಲ್ಲಿಂದಲೇ ತಗೊಂಡು ಹೋಗ್ತೀರಾ ಅಲ್ಲಿ ಅಲ್ಲಿ ಮಾಡೋದು?
ಇವರು ಅಲ್ಲೇ ಅಲ್ಲೇ ತಕೊಂಡೋಗಿ ಅಲ್ಲೇ ಮಾಡ್ತೀವಿ ಅನ್ನಿ, ಅದೇನೂ ಇಲ್ಲ, ಅಲ್ಲೇ ತಕೊಂಡೋಗಿ ಅಲ್ಲೇ ಎಡೆ ಹಾಕ್ಬಿಟ್ಟು ಮಾಡ್ತೀವಿ.
ಹ್ಮ್. ಹಾ ಹಾ. ಹ್ಮ್ ಹ್ಮ್ ಹ್ಮ್.
ನಮ್ಮಿಲ್ಲಿ ಗುಂಬಳಪ್ಪನಿಗೆ ಮಾತ್ರ ಇಲ್ಲ ಅಲ್ಲಿ.
ಹಾ
ಯಾಕೆ ಅವರು ಅಂದ್ರೆ ಬ್ರಾಹ್ಮಣರು,
ಹಾಂ ಹಾಂ. ಇದು ನೀವು ಫಸ್ಟ್ ಹೇಳಿದ್ದು ಚಿಕ್ಕಮ್ಮನ ಇದು.
ಚಿಕ್ಕಮ್ಮ ಇವ ಗುಂಬಳಪ್ಪ ಅಂದ್ರೆ ಬ್ರಾಹ್ಮಣರು ಇವರು.
ಹ್ಮ್, ಚಿಕ್ಕಮ್ಮ. ಹ್ಮ್ ಹ್ಮ್. ಗುಂಬಳಪ್ಪ ಮಾಂಸ ತಿನ್ನಲ್ಲ, ಚಿಕ್ಕಮ್ಮ ಮಾತ್ರ ಮಾಂಸ ತಿನ್ನೋದು.
ಹಾಂ ಹಾಂ, ಮಾಂಸ ತಿನ್ನೋದು ಚಿಕ್ಕಮ್ಮನಿಗೆ ಮಾತ್ರ ಮಾಂಸ, ಗುಂಬಳಪ್ಪನಿಗೆ ಇಲ್ಲ.
ಹಾ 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 ಹಾ. ಓ ಸರಿ.
ಅದರಿಂದಲೇ ನಾವು ಅವ್ರಿಗ ಇಲ್ಲ, ಇವ್ರಿಗೆ ಮಾತ್ರ ಏನೇ ಇದ್ರು ಹೋಗ ಹೋಗಿ ಬರಾಕ ಹಾಕೊಂಡು ಬರ್ತೀವಿ ಅಷ್ಟೇ.
ಹ್ಮ್ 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 ಹ್ಮ್. ಈ ಗುಂಬಳ್ ಶೆಟ್ರಿಗೆ ವಯಸ್ಸೆಷ್ಟು?
ವಯಸ್ಸು ಒಂದು ಒಂದು ಐವತ್ತು ಐವತ್ತು ಅರವತ್ತು ಗಂಟೆ ಆಗಿರ್ಬೇಕು.
ಐವತ್ತು ಅರವತ್ತು ಗಂಟೆ ಆಗಿರ್ಬೋದು.
ಹಾಂ ಅಷ್ಟೇ.
ಸೊ ಈ ಐವತ್ತು ಅರವತ್ತು ಗಂಟೆ ಅಂತ ಹೇಳಿದ್ರಲ್ಲ, ಹಂಗಾರೆ ತುಂಬಾ ಕತೆಗಳಿರ್ತವೆ ನಿಮ್ಮ ತಲೆಯೊಳಗೆ.
ಹಾಂ ಇರ್ತ ಇರ್ತವನ್ನಿ.
ಐವತ್ತು ಅರ ಅರವತ್ತು ವರ್ಷ. ಹಾ.
ಆದ್ರೆ ಆಗಿನ ಸ್ಥಿತಿಲಿ ಆಗ ಆಡ್ತಿದ್ದ ಮಟ್ಟಿನಿಗ ಈಗ ಆಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಹಾ ಹಾ.
ಯಾಕಂದ್ರೆ ಎಲ್ಲವ ಅಲ್ಲು ಪಲ್ಲು ಬಿದ್ದೋಗಿ ಏ ಇಲ್ಲ ನೆನಪ ನೆನಪದಾಳೆ ಇದ್ರೆ ಹೇಳಕ ಬರಲ್ವಲ್ಲ, ಇದಾಗೋಯ್ತಿಲ್ಲ,
ಹ್ಮ್ ಹ್ಮ್. ಯಾವ್ದಾರ ನೆನಪಿದ್ರೆ ಯಾವ್ದಾರ ಒಂದು? ಹಾ ಹಾ ಹಾ. ಹ್ಮ್. ಸರಿ, ನೀವು ಶಾಲೆಗೆ ಹೋಗ್ಲಿಲ್ವಾ?
ಹೋಗ್ಲಿಲ್ಲ ಅಳಿ.
ಯಾಕೆ ಹೋಗ್ಲಿಲ್ಲ ಅಂತ?
ಆಗ ಇರ್ನಿಲ್ವಲ್ಲ ನೀ ಇರ್ನಿಲ್ವಲ್ಲ ಇರ್ನಿಲ್ಲ ಏನೊಂಚೂರು ಯಾ
ಹಾ ಹಾ. ಶಾಲೆನೇ ಇರ್ಲಿಲ್ಲ. ಹ್ಮ್. ಅಂದ್ರೆ ನಿಮ್ಮೂರಲ್ಲಿ ಇರ್ಲಿಲ್ಲ ಅಂತನಾ ಅಂಚೋಡಿಲಿ?
ಅಂಚೋಡಿಲ್ಲಿ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಎಷ್ಟ್ ಜನ ಇದ್ರು ನಿಮ್ ಕುಟುಂಬದಾಗೆ ಅವಾಗ?
ನಮ್ಮ ಕುಟುಂಬದಾಗ ಒಂದು ಎಂಟು ಸೀಟ್ ಇದ್ದೋನಿ, ಎಂಟು ಸೀಟು.
ಹಾ, ಎಂಟು. ಹ್ಮ್
ಎಂಟರಲ್ಲಿ ಈಗ ಇರೋರು ಒಂದು ಏಳು ಸೀಟ್ ಆಗಿ ಮೊಮ್ಮಕ್ಕಳು ಎಲ್ಲ ಸೇರಿ
ಹ್ಮ್. ಮಕ್ಕಳು ಮೊಮ್ಮಕ್ಕಳು ಎಲ್ಲ ಎಲ್ಲ ಸೇರಿ. ಹ್ಮ್, ಮೊಮ್ಮಕ್ಕಳನ್ನ ಓದಿಸ್ತೀರಿ ತಾನೆ?
ಹಾಂ ಓದಿಸ್ತಾವೆ.
ಹಾಂ. ಈಗ ನೀವು ಮೊದ್ಲಿಂದ ಇಲ್ಲಿವರೆಗೆ ಏನೇನೆಲ್ಲ ಕೆಲಸ ಮಾಡಿದಿರಿ?
ನಾವು ಮೌಟಿ ಕೆಲಸ ಒಂದು ಬಿಟ್ಕೊಂಡ್ರೆ ಇನ್ಯಾವುದೂ ಇಲ್ಲ.
ಯಾವುದು?
ಮೌಟಿ
ಮೌಟಿ ಅಂದ್ರೆ ನೆಲದ ಕೆಲಸ.
ಹಾಂ ನೆಲದ ಕೆಲಸ, ಗೊರ್ಪಾರು, ಇದು ಪಟ್ಟು ಕಟ್ಟೋದು ಇವೆಲ್ಲ ಮಾಡ್ತಿದ್ವು.
ಹಾ, ನೆಲದ ಕೆಲಸ. ಹ್ಮ್ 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 ಹ್ಮ್
ಈಗ ಎಲ್ಲ ಬರೀ ಮಿಷಿನ್ ಲೆಕ್ಕದಲ್ಲಿ ಬಂದ್ಬಿಡ್ತಲ್ಲ, ಈಗ ಒಬ್ರು ಕರೆಯೋದಿಲ್ಲ, ನೇಮಾಗ ಮಾಡ್ಕೊಂಡು ಹೋಯ್ತಾರೆ ಅವ್ರ ಪಡ್ಗವರು.
ಹ್ಮ್ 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 ಹ್ಮ್. ನೀವು ಎಲ್ಲ ಏನೇನು ಕೆಲಸ ಮಾಡ್ತೀರಿ ಹೊಲದ ಕೆಲಸ ಅಂದ್ರೆ?
ಹೊಲ್ದ ಕೆಲಸ ಅಂದ್ರೆ ಮಾವುಟಿಲಿ ಕಬ್ಬ ಕಬ್ಬನಾಗ್ತಾ ಮಾಡ್ತಿದ್ವು, ಕೊಂಟು ಕೀಳ್ತಿದ್ವು.
ಹ್ಮ್ ಹ್ಮ್
ಕೊಂಟು ಅಂದರೆ ಕಬ್ಬನ್ ಕೊಂಟು, ಕಬ್ಬನದೊಳೆ ಕೊಂಟು ಕೊಂಟು ಕೀಳ್ತಿದ್ವು.
ಹ್ಮ್ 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 ಹ್ಮ್
ಅಲ್ಲಿಂದ ಕರೆದು ಭಾಳ ಅಗ್ತ ಮಾಡ್ತಿದ್ವು, ಪಟ್ಟು ಕಟ್ತಿದ್ವು ಎತ್ತಿ, ಇವನ್ನೆಲ್ಲ ಮಾಡ್ಕೊಂಡು ಹೋಗ್ತಿದ್ವು,
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಕೆಳ ಬಿದ್ದಿರುತ್ತಲ್ಲ ಅದನ್ನೆಲ್ಲ ಎತ್ತಿ ಕಟ್ಟೋದು.
ಎತ್ತಿ ಕಟ್ತಿದ್ವು.
ಹಾ ಹಾ.
ಅದೇ ಈ ಥರ ಬರ್ತದಿಲ್ಲ, ಇದನ್ನೀಗ ಹೊರದು ಈಗ ಎಲ್ಲನೂ ಆಚರ್ಕ ಈಚರ್ಕ ಬಾಗ್ದು ಕಟ್ತಾಯಿದ್ವು ಆಯ್ತಾಳೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅದು ಕಟ್ಬಿಟ್ಟು ಪುನಃ ನೆಕ್ಸ್ಟು ಕಬ್ಬನ್ನ ಆಗ್ತಾ ಮಾಡ್ತೀವಲ್ಲ, ಕಬ್ಬೆಲ್ಲ ಈ ಈ ಚುರ್ಕ ಚುರ್ಕ ಇದೆಲ್ಲ ಪಾರ್ ಮಾಡ್ಕೊಂಡು ಮುಂದೆ ತಕೊಂಡು ಆ ಚುರ್ಕಿ ಚುರ್ಕ
ಹ್ಮ್ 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 ಹ್ಮ್. ಹಾ.
ಹಾಂ ಹಾಂ ಅದಷ್ಟೇ ಕೆಲಸ.
ಕಟ್ಕೊಳ್ತೀವಿ
ಮತ್ತೆ ಮತ್ತೇನೆಲ್ಲ ಮಾಡ್ತಿದ್ರಿ ನೀವು?
ಅಷ್ಟೇ ಕೆಲಸ. ಹಾಂ, ಮತ್ತೆ ಏನೂ ಇಲ್ಲ.
ಹ್ಮ್ ಈಗ
ಮತ್ತೆ ಮತ್ತೆ ಅಂದ್ರೆ ಕಬ್ಬು ತರಕ್ಕೆ ಹೋಯ್ತಿದ್ವು, ಕಬ್ಬು ತರದ್ಬಿಟ್ಟು ಮನೆಗೆ ಬರ್ತಿದ್ವು.
ಹ್ಮ್ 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 ಇದಿಷ್ಟು ಕೆಲಸ ಮಾಡ್ಕೊ ಬರ್ತಿದ್ರಿ.
ಹಾಂ, ಬರ್ತಿದ್ವು.
ಈಗ ಏನು ಕೆಲಸ ಮಾಡ್ತೀರಿ ನೀವು?
ಈಗ ಏನೂ ಇಲ್ಲ ನೀ.
ಹಾಂ ಹ್ಮ್ ಹ್ಮ್ ಮರಿಗಳು ಮೇಯ್ಸೋ ಕೆಲಸ.
ಈಗ ಮರಿ ಕಮ್ಮಿ ಇಟ್ಕೊತೀವಿ, ಅಟ್ಟಿಗೆ ಮರಿ ಕತ್ತೀವಿ ಅಷ್ಟೇ. ಹಾಂ, ಈಗ ಒಂದು ಹತ್ತು ಮರಿ ಅವಾಗ ಆಡು.
ಎಷ್ಟು ಮರಿ ಮಾಡ್ಕೊಂಡಿರಿ? ಹಾಂ, ಅಂದರೆ ಆಡು. ಹಾಂ, ಹತ್ತು ಹತ್ತು ಮರಿಗಳಿದಾವೆ.
ಹಾಂ,
ಮೇಕೆ ಮೇಯ್ಸೋದು ಮಾತ್ರ ಕೆಸ್ ಕೆಲಸ ಈಗ.
ಕೆಲಸ ಇನ್ನೆಲ್ಗೂ ಆಗಲ್ಲ ಕೆಲ್ಸಕ್ಕೆ.
ಹಾಂ ಹ್ಮ್ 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 ಹ್ಮ್
ಮೊದಲೆಲ್ಲ ಹೋಯ್ತು ನಮ್ಮದೆಲ್ಲ ಆಟ ಆಟ ಕ್ಲೋಸು.
ಹಾಂ
<laughs> ಈಗ ಒಬ್ರು ಕರೆಯೋದು ಇಲ್ಲ, ಬಾ ಅನ್ನೋದು ಇಲ್ಲ ಅಲ್ಲಿ,
ಹ್ಮ್ ನಿಮ್ದು ಮಾಮೂಲಿ ಹೊಲದ ಕೆಲಸ ಯಾವ ಹೋಗಿಲ್ಲ?
ಯಾವುದೂ ಇಲ್ಲ ಅಲ್ಲಿ. ಜಮೀನೇ ಜಮೀನೇ ಇಲ್ವಲ್ಲ, ಅದ್ಯಾಕೆ ಹೊಲ್ದ ಕೆಲಸ ಮಾಡ್ರಿ?
ಎಷ್ಟು ವರ್ಷ ಆಯ್ತು? ಅಲ್ಲ, ಬೇರೆಯವ್ರ ಹೊಲದ ಕೆಲ್ಸಗಳು ಮಾಡ್ತಿದ್ರಲ್ಲ ನೀವು ಮೊದಲು.
ಹಾಂ, ಮಾಡ್ತಿದ್ದಾಳೆ ಮೊದಲು ಹೋಗಿ ಮಾಡ್ತಿದ್ವು, ಬತ್ತಿದ್ವು.
ಹ್ಮ್ ಹ್ಮ್
ಈ ತೆವ್ರು ಪಾವ್ರು ಕಟ್ಟೋದು, ಈ ನೂಲು ಇಟ್ಕೊಳ್ಳೋದು, ಅದು ಇಟ್ಕೊಳ್ಳೋದು, ಈ ಥರ ಮಾಡ್ಕೊಂಡು ಬರ್ತಿದ್ವು.
ಹ್ಮ್ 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 ಹ್ಮ್
ಈಗ ಯಾವುದೂ ಇಲ್ಲವಲ್ಲ ಅಲ್ಲಿ.
ಹ್ಮ್
ಈಗ ಎಲ್ಲ ಬರೀ ಮಿಷಿನ್ ಬಂದ್ಬಿಟ್ಟು ಈ ನ್ಯಾರ್ಕ ಹಿಡ್ಕೊ ಬಯೋ ಹೋಗ್ತಾರ, ಅಲ್ಲಿ ಯಾರ್ಕ ಹಿಡ್ಕೊ ಬರ್ತಾರ, ಹೊಡೆದ್ಬಿಟ್ಟು ಹೋಯ್ತಾರ ಅವ್ರು ಪಡ್ಕೋರು, ಈ ಥರ ಮಾಡ್ಕೊಂಡು ಹೋಯ್ತಾರೆ.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್ ಈಗ ನಿಮ್ಮದು ಅರವತ್ತು ವರ್ಷ ಆಗ್ತಾ ಬಂತು ಅಂತ ಹೇಳಿದ್ರಿ.
ಹಾಂ
ಈಗ ನೀವು ಹೊಲದ ಕೆಲಸ ಮಾಡ್ತಿದ್ರಿ, ಆಮೇಲೆ ಈಗ ಮೇಕೆ ಮೇಯಿಸ್ತಿದ್ದೀರಿ.
ಹಾಂ ಈಗ ಈಗ
ಈ- ಈಗ ಮೇಕೆ ಮೇಯಿಸ್ತೀರಿ. ಈ ತುಂಬಾ ಖುಷಿಲಿದ್ದ ದಿನಗಳೇನಾರು ಇದಾವ ನೀವು?
ತುಂಬ ಖುಷಿಲಿದ್ದಾಗ ಅಂದ್ರೆ ಆವಾಗ ನಾವು ನಾಲ್ಕಾರು ಜನ ಸೇರ್ಕೊಂಡ್ರೆ ನಾಲ್ಕಾರು ಜನ ಸೇರ್ಕೊಂಡು ಪಿಕ್ಚರ್ ನೋಡ್ತಿದ್ವು ಪಿಕ್ಚರ್ ನೋಡ್ತಿದ್ವು.
ಹ್ಮ್ ಹಾ. ಓ, ಪಿಕ್ಚರ್ ನೋಡ್ತಿದ್ರಾ? ಹಾ ಹಾ
ಸ್ಕೂಲ್ಗೆ ಇಲ್ಲಿಗೆ ಹೋಯ್ತಿದ್ವು, ಎಲ್ಲಿಗೆ ಈಜು ಹೊಡ್ಯಕ್ಕೆ ಹೋಯ್ತಿದ್ವು, ಈಜು ಹೊಡ್ಯಕ್ಕೆ ಹೋಯ್ತಿದ್ವು.
ಹಾ ಹಾ ಹ್ಮ್ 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 ಹ್ಮ್
ಖುಷಿ ಅಂದ್ರೆ ಅದೇ ನಮ್ಗೆ ಬೆಟ್ಟ ಕಂಡಾಗ ಬರ್ತಿತ್ತು. ಈ ಜನ ಕರುಗಳು ಹೊಡ್ಕೊಂಡು ಹೋಗೋದು, ಬೇರೆಯವ್ರ ಇಟ್ಕೊಳ್ಳಿ ಸಂಸ ಜೀತಿ ಕಿತ್ಕೊಳ್ಳೋದು, ಕುರಿಗಳು ಹೊಡ್ಕೊಂಡು ಹೋಗೋದು, ಬೆಟ್ಟದ ಕಡೆ ಹೋಗಿ ನೋಡೋದು, ಈ ಥರ ಮಾಡ್ಕೊಂಡು ಎಲ್ಲ ಈ ಥರ ಬತ್ತಿದ್ದು ಬತ್ತಿರೋದು.
ಹ್ಮ್ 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 ಹ್ಮ್
ಆಗಲೇ ಸಂಜೆ ಇತ್ತು ಅಂದರೆ ಬರೋದು, ಕಸ ಸುರಿಯೋದು, ಮನೆ ಕಳೋದು.
ಹ್ಮ್ ಹಾ ಹಾ ಸರಿ, ಪಿಕ್ಚರ್ ನೋಡಕ್ ಹೋಗ್ತಿದ್ರಿ ಅಂತ ಹೇಳಿದ್ರಿ, ಎಲ್ಲಿಗೆ ಹೋಗ್ತಿದ್ರಿ, ಎಲ್ಲಿ ನೋಡ್ತಿದ್ರಿ ಪಿಕ್ಚರ್?
<laughs> ಇಲ್ಲಿ ನಮ್ಮ ಅರ್ಧನಳ್ಳಿ ಅರ್ಧನಳ್ಳಿ ಬಿಟ್ಕೊಂಡ್ರೆ ವೆಂಕಟೇಶ್ ಚಿತ್ರ, ವೆಂಕಟೇಶ್ ಚಿತ್ರದಲ್ಲೇ ಜಾಸ್ತಿ ಏನೇ ನಮ್ಗೆ.
ಅರಗನಹಳ್ಳಿ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏಳು ಜಾಗದಲ್ಲಿ ಹಾಕಿರು ಟೆಂಟ, ಅದು ಏಳು ಜಾಗದಲ್ಲಿ.
ಹಾ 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 ಹಾ
ಈಗ ಈಚೆಗೆ ಅದದು ಅದು
ಅರ್ಧನಹಳ್ಳಿ ಒಂದು, ವೆಂಕಟಯ್ಯನ ಛತ್ರ ಒಂದು.
ಏ ಚೆಂದ ಇಲ್ಲಿಗೆ ಜಾಸ್ತಿ ಹೋಯ್ತಿದ್ವು ವೆಂಕಟೇಶ್ ಚಿತ್ರಕ್ಕೆ.
ಎಲ್ಲಿಗೆ ಜಾಸ್ತಿ ಹೋಗ್ತೀರಿ? ಯಾವ ವೆಂಕಟಯ್ಯನ ಛತ್ರ, ಯಾಕೆಂದ್ರೆ ಹತ್ರ.
ಹತ್ರ ಅಲ್ವಳೆ ಇಲ್ಲಿ ಇಲ್ಲಿ ರೇಡಿಯೋ ಹಾಕಿದ್ರಳೆ ಕೇಳ್ತಿತ್ತು ನಮ್ಗೆ ನಮ್ಗೆ ನಮ್ಮೂರ್ಗ ರೇಡಿಯೋ ಹಾಕ್ತಲ್ಲ, ಅಲ್ಲಿ ರೇಡಿಯೋ ಹಾಕ್ತಂದ್ರೆ ಇಲ್ಲಿ ಸಬರಿ ಹೊಡೆದ್ಬಿಡ್ತಿದ್ವು.
ಹಾ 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 ನಿಮ್ಮೂರಿಗೆ. ಹಾ ಹ್ಮ್ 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 ಹತ್ರ ಇದೆ, ಅಲ್ಲಿ ಹಾಕಿದ್ರೆ ನಿಮಗೆ ಕೇಳಿಸ್ತಿತ್ತು, ಅದಕ್ಕೆ ಹೋಗ್ಬಿಡ್ತಿದ್ರಿ.
ಹಾಂ ಕೇಳಿಸ್ತಿತ್ತು, ಹೋಗ್ಬಿಡ್ತಿತ್ತು. ಅದೇ ನೋಡಿ, ಈ ಕ್ವಾ ದೇವಸ್ಥಾನ ಅದಲ್ಲ, ದೇವಸ್ಥಾನದ ಪಕ್ಕದಲ್ಲಿ ಇದ್ದದು ಟೆಂಟು.
ಹ್ಮ್ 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 ಹ್ಮ್
ದೇವಸ್ಥಾನ ಆದ ನೋಡಿ, ದೇವಸ್ಥಾನ ಆದ ನೋಡಿ, ದೊಡ್ಡ ದೇವಸ್ಥಾನ ಒಂದು.
ಆ ಮಾರಿಗುಡಿ ಪಕ್ಕದಲ್ಲಿ, ದೊಡ್ಡ ದೇವಸ್ಥಾನ ಪಕ್ಕ.
ಹಾಂ, ಅದ್ರ ಪಕ್ಕದಿಂದ ಇಚೋರಿ ಪಕ್ಕಳೆ ಇದ್ದದು.
ಹ್ಮ್ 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 ಹ್ಮ್
ಇಚೋರಿ ಪಕ್ಕದಲ್ಲಿ ಇದ್ರೆ ನಾವು ಅಲ್ಲಿಗೆ ಸಬರಿ ಹಿಂದ್ಗುಂಟ. ಯಾಕಂದ್ರೆ ದಂಡೆಗಿತ್ತು, ಪಿಕ್ಚರ್ ಬಿಡಕಟ್ಟು ಹೋಯ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಮೊದಲನೇದು ಎರಡನೇದು ಎರಡನೇದು ನೋಡ್ಕೊತಿದ್ವು.
ಹಾಂ ಹಾಂ
ಈಗ ಖುಷಿ ಇದ್ದಾಗ, ಖುಷಿಗೆ ಬಂತು ಅಂದ್ರೆ ಚಂದಾಗ ಹ್ಞೂ ಕಡೆ ನೋಡ್ಬೋದು.
ಹ್ಮ್
ಇನ್ನೊಂದು ಅಂದ್ರೆ ಇನ್ನೊಂದು ಪುನಃ ವಾಪಸ್ ಇನ್ನೊಂದು ಸರಿ ನೋಡೋದು.
ಹಾಂ ಅದನ್ನೇ ಅದನ್ನೇ ಇನ್ನೊಂದ್ಸರಿ ನೋಡೋದು. ಹಾಂ
ಏನೇನು ನೋಡ್ಕೊತಿದ್ವು ಒಂದು ದಿನಕ್ಕೆ.
ಹ್ಮ್ ಹ್ಮ್ ಅಂದ್ರೆ ಎರಡು ಬೇರೆ ಬೇರೆ ಇರ್ತಿದ್ವಾ, ಒಂದನ್ನೇ ಎರಡು ಸರಿ ನೋಡ್ತಿದ್ರ?
ಇಲ್ಲ, ಬೇರೆ ಬೇರೆ
ಬೇರೆ ಬೇರೆ. ಹ್ಮ್
ಬೇರೆ ಬೇರೆ ನೋಡ್ಕೊತಿದ್ವು.
ಹ್ಮ್ ಹ್ಮ್
ಬೇರೆ ಇವತ್ತು ತಬಲ ಹಾಕ್ತಿದ್ದ, ಪುನಃ ಒಂದು ಕನ್ನಡ ಹಾಕ್ತಿದ್ದ, ಈ ಥರ ನೋಡ್ಕೊಂಡೊಳೆ ಪುನಃ ಏಳು ಗಂಟೆ ಒಂದು ಗಂಟೆ ಆಯ್ತಿತ್ತು ಬರೋದು.
ಹಾಂ ಹಾಂ ಹ್ಮ್ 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 ರಾತ್ರಿ ರಾತ್ರಿ ಓ ಓ ಹ್ಮ್
ಬಂದು ರಾತ್ರಿನಾಗ ಬಂದು ಮನೆ ಕಳ ಮನೆ ಕಂಡು ಬೆಳಗ್ಗೆಲ್ಲಾಗ ಕಬ್ಬು ಸರಿ ಹಾಕ್ಯೋ, ಒಂದು ಇದಕ್ಕೆ ಕ್ಯಾ ಕಬ್ಬಿನ ಕೆಲಸಕ್ಕೆ ಯಾವತ್ತಾರೋ ಹೋಗಿ ಕೆಲಸ ಮಾಡ್ಬಿಟ್ಟು ಬರ್ತಿದ್ವು.
ಹ್ಮ್ ಹ್ಮ್ ನಿದ್ದೆ ಸಾಕಾಗ್ತಿತ್ತಾ?
ಏಳು ಏಳು ಗಂಟೆ ಗಂಟ ಏಳು ಗಂಟೆ ಗಂಟೆ ಆಗ ಕೆಲ್ಸದ ಮೇಲೆ ನಮ್ಗೆ ನಿದ್ದೆ ಮೇಲೆ ಜ್ಞಾನ ಇಲ್ಲ ಅನ್ನಿ, ಆಗ ಜ್ಞಾನ ಅಷ್ಟೇ.
ಹ್ಮ್ ಹ್ಮ್ ಪಿಕ್ಚರಿನ ಮೇಲೆ ಜ್ಞಾನ, ಕೆಲ್ಸದ ಮೇಲೆ ಜ್ಞಾನ. ಹಾಂ ಹ್ಮ್
ನಿದ್ದೆ ಮಾಡ್ತೇ ಇರ್ಲಿಲ್ಲ ಅನ್ನಿ ಆ ಟೈಮ್ಲಿ.
ಹಾಂ ಹಾಂ ಹ್ಮ್
ಆ ಥರ ಇತ್ತು ನಮ್ಗೆ. ಎಷ್ಟೊತ್ತಿಗೆ ಹೋಗಿ ಆಳುಗಳು ಏಳಿಸ್ಬಿಟ್ಟವಲ್ಲ ಅಂತಿದ್ವು.
ಹ್ಮ್ ಹಾಂ <laughs>
ಹೋಗಿ ನಿಮ್ಮಂಥವ್ರು ಮನೆಗಿರ, ಹೇಳಿ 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 ಹೋಗೋ, ಟೈಮ್ ಆಗೋಯ್ತು, ನಾಲ್ಕು ಗಂಟೆ ಆಗೋಯ್ತು, ಐದು ಗಂಟೆ ಆಗೋಯ್ತು, ಒಂಬತ್ತು ಹತ್ತು ಗಂಟೆ ಗಂಟೆ ಏಳು ಎರಡು ಎಕರೆ ಮಾಡ್ಕೊತಿದ್ವು ಕೆಲಸ.
ಹ್ಮ್ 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 ಹಾಂ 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 ಓ ಕೆಲಸ. ಹ್ಮ್
ಒಂದು ಪಾರಿ ಎಳೆದು, ಒಂದು ಕೊಚ್ಚದ ಯಾವ್ದಾರು.
ಹ್ಮ್ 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 ಈಗ ಪಿಕ್ಚರ್ ಟೆಂಟಿಗೆ ನೋಡಕ್ ಹೋಗ್ತಿದ್ರಲ್ಲ, ಅದ್ರದ್ದು ಯಾವ ಸಿನಿಮಾ ನೆನಪೈತೆ?
ಹಾಂ,
ಯಾವ್ಯಾವ ಸಿನಿಮಾ, ಏನ್ ಕತೆ?
ಅದು ಅದೊಳೆ ಬಬ್ರವನ್ ಪಿಕ್ಚರು, ಬಬ್ರವನ್ ಪಿಕ್ಚರ್ ಒಳೆ
ಓ ಅದು ಇಲ್ಲಿ ವೆಂಕಟಯ್ಯನ ಛತ್ರದಲ್ಲ, ಅರ್ಧನಹಳ್ಳಿಲ್ಲ?
ವೆಂಕಟೇಶ್ ಚಿತ್ರದಲ್ಲಿ.
ಹಾಂ ಹಾಂ
ಅಲ್ಲಿಂದ ಕರೆದು ಇದು ಯಾವ್ದ ಬಿಡಿಗೊಂದು ಸೂರ್ಯವಂಶ ಇವೆಲ್ಲವ.
ಓ ಸೂರ್ಯವಂಶನೂ ಟೆಂಟಲ್ಲೇ ನೋಡಿದ್ರ ನೀವು?
ಹಾಂ, ಟೆಂಟಲ್ಲೇ.
ಹಾಂ ಹಾಂ ಹ್ಮ್
ಅದು ಅಲ್ಲಿಂದ ಕರೆದು ಇದು ಮೈಮೂರ ಮೈಮೂರ ಪಿಕ್ಚರು, ರಾಜ್ಕುಮಾರಂದು ಮೈಮೂರ ಪಿಕ್ಚರು, ಅದು ಟೆಂಟ್ಲೆ.
ಹ್ಮ್ ಹ್ಮ್ ಮಯೂ ಮಯೂರ ರಾಜ್ಕುಮಾರ್ದು. ಹ್ಮ್ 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 ಹ್ಮ್
ಅಲ್ಲಿಂದ ಕರೆದು ಇದು ಹ್ಞೂ ತಾಯಿಗೆ ತಕ್ಕ ಮಂಗ, ಅದು ಅವನ್ನೆಲ್ಲ ಬೇಕಾದಷ್ಟು ಅವೆಲ್ಲವಾಗಿ ಜ್ಞಾಪಕ ಇಲ್ಲ ನೀ ಸುಮ್ಮನೆ ನೋಡ್ಕೊಂಡು ಬರೋದು.
ಹಾಂ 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 ಹ್ಮ್ ಹಾಂ ಹೌದೌದು. ಹ್ಮ್
ಇದಂತ ಅಂದ್ಬಿಟ್ಟು.
ನಿಮಗೆ ತುಂಬಾ ಅಲ್ಲಿ ಸಿನಿಮಾ ನೋಡಿದ್ರಲ್ಲ ಟೆಂಟಲ್ಲಿ, ನಿಮಗೆ ತುಂಬಾ ಇಷ್ಟವಾದ ಸಿನಿಮಾ ಯಾವುದು?
ಹಾಂ, ನಮ್ಗೆ ಅಯ್ಯೋ ಇಷ್ಟವಾದವು ಅಂದ್ರೆ ನಮ್ಗೆ ಯಾನ ಈಗಿನ ಕಲಿಗದಲ್ಲಿ ಐಕ ಮಕ್ಕ ಎಲ್ಲವ ಸರಿಲ್ಲ.
ಹ್ಮ್. ಹಾ.
ಆಗಿನ ಕಲಿಗದಲ್ಲಿ ನಮ್ಗೆ ಇಷ್ಟ ಅಂದ್ರೆ ಏಯ್ ನಮ್ಗೆ ಕನ್ನಡ ಪಿಕ್ಚರ್ ಬಂದ್ಬಿಟ್ರೆ ಸಾಕೊಳ್ಳಿ.
ಹ್ಮ್. ಹ್ಮ್ ಹ್ಮ್.
ಈಗಿನವರು ಅವಂದಂತ ಇವಂದಂತ ಅಂತಾರೆ, ನಮ್ಗೆ ಅವೆಲ್ಲ ಇದಿಷ್ಟಿನಿಲ್ರಿ.
ಹ್ಮ್ ಹ್ಮ್. ಒಟ್ಟು ಕನ್ನಡ ಪಿಕ್ಚರು ಯಾರ್ದಾದ್ರೇನು?
ರಾಜ್ಕುಮಾರಂದು ರಾಜ್ಕುಮಾರಂದು ಇನ್ನು ಬಾಕಿಯವ್ರದ್ದು ಒಬ್ಬರದ್ದು ಇಲ್ಲ ರೀ.
ಹಾ ಹಾ. ಹ್ಮ್. ಹಾ ಹಾ.
ಇಷ್ಟು ಕನ್ನಡ ಪಿಕ್ಚರು ಅಷ್ಟೇ.
ರಾಜ್ಕುಮಾರ್ದು ಕನ್ನಡ ಪಿಕ್ಚರು ಅಷ್ಟೇ. ಹ್ಮ್. ಹ್ಮ್ ಹ್ಮ್.
ಅವ್ರು ಬಂದ್ಬಿಟ್ರೆ ಟೆಂಟ್ನೆ ಓದರ್ಕೊಂಡು ಹೊಟ್ಟೋಗ್ತಿದ್ವು
ಹ್ಮ್. ಹಾ. ಯಾ ರಾಜ್ಕುಮಾರ್ದು ಯಾವ ಸಿನಿಮಾ ತುಂಬಾ ಇಷ್ಟ ನಿಮಗೆ?
ನಮ್ಗೆ ಹೇಳಿ. ಬೊಬ್ರವನ,
ಬಬ್ರುವಾಹನ. ಹ್ಮ್.
ಹಾಲಿನ ಮೇವು, ಒಳ್ಳೆ ಮೇವು ಇವೆಲ್ಲ ಭಾರಿ ಇಷ್ಟವಾಗಿತ್ತು ಅನ್ನಿ.
ಹಾಲಿನ ಹುಲಿಯ ಹಾಲಿನ ಮೇವು. ಹಾ ಹಾ. ಹಾ.
ಅದರಿಂದಲೇ ನಮ್ಗೆ ಅವೆಲ್ಲ ಭಾರಿ ಇಷ್ಟ ರೀ.
ಹ್ಮ್. ಹ್ಮ್ ಹ್ಮ್.
ಹುಲಿ ಹಾಲಿನ ಮೇವು ಅದು ಅಲ್ಲಿಂದ ಕರೆದು ಇರೋದೊಳೆ ಯಾವ್ದ ಪಟಿಗಂದು ಕರುಣಕರ, ಹಾಂ ಅವೆಲ್ಲ ಒಳೆ ಬಾಗೆ ಎಲ್ಲವ ಪಿಕ್ಚರ್ಗಳ ಹೆಸ್ರೇ ಹೇಳಕ್ಕಾಗತ್ತಾ ಇಲ್ಲ ಎಲ್ಲ ಮರ್ತೋಗಿರ್ತಾವಳೆ.
ಕರುಳಿನ ಕರೆ. ಹಾ ಹಾ. ಹಾ. ಅದೇ ಅದೇ ಮರ್ತೋಗಿರುತ್ತೆ. ಹ್ಮ್ ಹ್ಮ್.
ಯಾವುದೋ ಹಾಂ ಒಂದು ಒಂದು ಮಾತ್ರ ಇದಂತಿರ್ಲಿಲ್ಲ.
ಆದ್ರೆ ರಾಜ್ಕುಮಾರ್ ಮಾತ್ರ ಚೆನ್ನಾಗಿ ನೆನಪೈತಲ್ಲ ನಿಮಗೆ? ಹಾ.
ಅವ್ನು ಬಂದ್ಬಿಟ್ರೆ ಸಾಕೊಳ್ಳಿ.
ಹಾ ಹಾ.
ರಾಜ್ಕುಮಾರ್ ಅಂತಂದ್ರೆ ಇವಾಗ ಅಂತಂದ್ಬಿಟ್ಟು ಒಂದು ಎಂಟು ಆಳು ಸೇರ್ಕತ್ತಿದ್ವಳೆ.
ಹಾ. ಹ್ಮ್ ಹ್ಮ್.
ನಾವು ಕೆಲ್ಸಕ್ಕೆ ಹೋಯ್ತಿದ್ಮಲ್ಲ ನೋಡಿ, ನಾವು ಎಂಟಾಳು ಹತ್ತಾಳ ಸೇರ್ಕತ್ತಿದ್ವು.
ಹ್ಮ್. ಹ್ಮ್.
ಹತ್ತಾಳ ಎಂಟಾಳು ಸೇರ್ಕೊಂಡ್ರಳೆ
ಹ್ಮ್. ಟೆಂಟ್ ಟೆಂಟಿಗೆ ಹೋಗೋದು ಸವಾರಿ.
ಸಬ್ಬರ್ ಹೇಳಿ.
ನಡ್ಕೊಂಡು ಹೋಯ್ತಿದ್ರಿ.
ಹ್ಞೂ, ನಡ್ಕೊಂಡು ಹೇಳಿ.
ಹ್ಮ್ ಹ್ಮ್.
ಜ್ಞಾನ ಅಂದರೆ ಏನಿಲ್ಲ ಹೇಳಿ, ಬರೀ ನಡ್ಕೊಂಡೆ.
ಹ್ಮ್. ಹ್ಮ್.
ನಡ್ಕೊಂಡೋಗಿ ಪಿಕ್ಚರ್ ನೋಡ್ಕೊಂಡು ಪುನಃ ಬಂದು ಒಂದು ಎರಡು ಗಂಟೆ ಟೈಮ್ ನಿದ್ದೆ ಮಾಡ್ತಿದ್ವು ಅಷ್ಟೇಳಿ.
ಹ್ಮ್. ಹಾ ಹಾ.
ನಡ್ಕೊಂಡೋಗಿ ಪಿಕ್ಚರ್ ನೋಡ್ಕೊಂಡು ಬಂದು ಮನೆಗೆ ಒಂದು ಎರಡು ಗಂಟೆ ಟೈಮ್ ಆಯ್ತು ಅಂದ್ರೆ ಆಗಳೆಲ್ಲ ಏಳಿಸ್ಕೊಂಡು ಬರ್ಬೇಕು.
ಹಾ. <laughs>
ಆಗಳೆಲ್ಲ ಏಳಿಸ್ಕೊಂಡೋಳಿ ಪುನಃ ಕೆಲ್ಸಕ್ಕೆ ಕೊಟ್ಟೋಯ್ತಿದ್ವು.
ಹ್ಮ್. ಹ್ಮ್. ಈ ರಾಜ್ಕುಮಾರ್ ಇಲ್ಲೇ ನಿಮ್ ಜಿಲ್ಲೆಯವರೇ ಅಲ್ಲ? ಯಾವಾಗ್ಲಾರು ನೋಡಿದ್ರೇನು?
ಇಲ್ಲ ರೀ, ನಾವು ನೋಡಿಲ್ಲ ರೀ.
ಹ್ಮ್. ಹ್ಮ್.
ಇಲ್ದೇದ್ ಮತ್ತೆ ಯಾಕೆ ಕಾಣೋದು?
ಹ್ಮ್. ನಿಮ್ಗೆ ಇಷ್ಟ ಅಲ್ಲ, ಯಾವಾಗ್ಲೂ ನೋಡ್ಬೇಕು ಅಂತ ಅನ್ಸಿಲ್ವಾ ರಾಜ್ಕುಮಾರ್ನ?
ನೋಡ್ಬೇಕು ಅಂತ ಇಷ್ಟ ಆಗಿತ್ತೋಳೆ, ಆದ್ರೆ ಈಗ ಈಗ ಇಲ್ವಲ್ಲ ರೀ.
ಹ್ಮ್. ಹ್ಮ್. ಈಗಿಲ್ಲ, ಅವಾಗ ಇದ್ದಾಗ.
ಹಾಂ, ಆವಾಗ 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 ಎಲ್ಲೇ ಅದೆಲ್ಲ ಏಳ್ನಿಲ್ವಳೆ.
ಹಾ, ಇದ್ದಾಗ. ಹಾ ಹಾ.
ಯಾ ಅವನ ಪಿಕ್ಚರು ಅಂದ್ರೆ ಸಾಕೊಳ್ಳಿ, ಸಬರಿ ಹೊಡೆದ್ಬಿಡ್ತಿದ್ವು.
ಹ್ಮ್. ಈಗ ರಾಜ್ಕುಮಾರ್ ತುಂಬಾ ಇಷ್ಟ ಅಂತ ಹೇಳಿರಲ್ಲ, ಈ ರಾಜ್ಕುಮಾರ್ ಕಿಡ್ನಾಪ್ ಆದಾಗ ಏನ್ ಅನ್ಸಿತ್ತು ನಿಮಗೆ?
ಹಾಂ, ಅಯ್ಯೋ ಹೊಂಟೋದ್ನಲ್ಲ, ಏನು ನಮ್ಗೆ ಏನು ಮಾಡೋದು?
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಂ, ನಮ್ಗೆ ನಮ್ಗೆ ನಮ್ಮ ಇದನ್ನೇ ಬಿಟ್ಬಿಟ್ಟು ಹೊಂಟೋದ್ನಲ್ಲ ಪಾಪ ಅಂದ್ಕೊಂಡು, ಈ ವೀಡಿಯೋದವ್ರು ಬಂದು ಈ ಥರ ಮಾಡಿಬಿಟ್ರಲ್ಲ ಅಂದ್ಕೊಂಡು ಭಾರಿ ಇದಾಗ್ತಿದ್ ನೋಡಿ.
ಹ್ಮ್. ಹ್ಮ್. ಹಾ ಹಾ. ಹ್ಮ್. ಹ್ಮ್.
ಆಮೇಲೆ ಬಿಡುಗಡೆ ಆದ್ಮೇಲೆ ವೀರಪ್ಪನಿಂದ ಖುಷಿ ಆಯ್ತಾ ನಿಮ್ಗೆ?
ಹಾಂ ಹಾಂ ಖುಷಿ ಆಯ್ತು ಅವಳಿ, ಖುಷಿಯಾಗಿ ಹಾಂ ಬಿಡುಗಡೆ ಆಯ್ತು ಅಂತ ಅಂದರು.
ಹಾ. ಹ್ಮ್ ಹ್ಮ್.
ಪುನಃ ತೀರೋಗ್ಬಿಟ್ಟ ಅಂದ್ರಲ್ಲ, ತೀರೋಗ್ಬಿಟ್ಟ ಅಂದ್ರಲ್ಲ, ಅಯ್ಯೋ ಈ ಥರ.
ಅದೇ ಅದೇ. ಹ್ಮ್ ಹ್ಮ್ ಹ್ಮ್.
ಈಗ ಅವನ ಮಗನ ಫೋಟೋನು ಅದ ನೋಡಿ ಅಲ್ಲಿ ನಮ್ಮ ಹಾಂ ಇಲ್ಲಿ ಬೋರ್ಡ್ರ್ ಕಟ್ಟಿವಿ ಸರ್ಕಲ್ಲೆಲ್ಲವ, ಅಲ್ಲಿ ನೋಡ್ಕೊಂಡು ಎಲ್ಲನೂ.
ಹೌದು ಹೌದು. ಪುನೀತ್ ರಾಜ್ಕುಮಾರ್ದು. ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಎಲ್ಲ ಆಗಿನ ಕಾಲದಲ್ಲಿ ಎಲ್ಲ ಇದಾಯ್ತಿತ್ತು ಅಲ್ಲಿ, ಏನು ಅಂದರೆ ಏನಿಲ್ಲ.
ಹ್ಮ್ ಹ್ಮ್. ಹ್ಮ್.
ಈಗ ಕೂತೀವಿ ಸುಮ್ಮನೆ ಅಷ್ಟೇ.
ಹ್ಮ್. ಈಗ ಮೇಕೆ ಮೇಯ್ಸೋದ್ರ ಜೊತೆಗೆ ಮತ್ತೇನಾರು ಕೆಲಸ ಮಾಡ್ತೀರಾ? ಮನೆ ಕೆಲಸ ಹಂಗೆಲ್ಲ?
ಮನೆ ಕೆಲಸ ಅಂದ್ರೆ ಮನೆ ಕಟ್ಟೋದೊಳಿ, ಗಾರೆ ಕೆಲಸ ಮಾಡೋದು, ಈ ಥರ ಮಾಡ್ಕೊತೀವಿ ಅಷ್ಟೇ.
ಹ್ಮ್. ಗಾರೆ ಕೆಲಸ. ಹ್ಮ್ ಹ್ಮ್. ಹ್ಮ್. ಈಗ ಮನೆಯಲ್ಲಿ ಮನೆ ಒಳಗಿನ ಕೆಲ್ಸಗಳೇನಾರು ಮಾಡ್ತೀರಾ? ಈ ಕಸ ಹೊಡೆಯೋದು, ಪಾತ್ರೆ ತೊಳೆಯೋದು, ಅಡಿಗೆ ಈ ಥರದ್ದೆಲ್ಲ ಮಾಡ್ತೀರಾ?
ಹಾಂ ಹಾಂ ಎಲ್ಲ ಮಾಡ್ತೀವಿ.
ಮಾಡ್ತೀರಿ.
ಹಾಂ ಹಾಂ ಎಲ್ಲ ಯಾವುದೇ ಒಂದು ಅನ್ನ ಸಾಂಬಾರು,
ಅಡಿಗೆ ಎಲ್ಲ ಮಾಡಕ್ ಗೊತ್ತೈತೆ? ಓ ಹೌದಾ? ಏನೆಲ್ಲ ಅಡಿಗೆ ಮಾಡ್ತೀರಿ ನೀವು? ಹ್ಮ್.
ಈ ಹಿಟ್ಟು,
ಹ್ಮ್. ಹಿಟ್ಟಂದ್ರೆ ಮುದ್ದೆ.
ಮುದ್ದೆ ಇವು ಮಾಡ್ತೀವಿ.
ಹಾ. ಹ್ಮ್ ಹ್ಮ್.
ಅಲ್ಲಿಂದ ಕರೆದು ಯಾವ್ದಾರು ಬೇಕು ಅಂದರೆ ಸಾಂಬಾರು ಗಿಂಬಾರು ಬೇಕು ಅಂದರೆ ಸಾಂಬಾರು ಮಾಡ್ಕೊತೀವಿ, ತಿಳಿಸಾರು ಮಾಡ್ತೀವಿ,
ಹ್ಮ್. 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 ಹ್ಮ್.
ಇವನ್ನೆಲ್ಲ ಮಾಡ್ಕೊತೀವಿ.
ಹ್ಮ್.
ಅದೇನು ಇಲ್ಲ ತೊಂದರೆ.
ಸ- ಹೆಣ್ಮಕ್ಳಿಗೆ ತಕ್ಕಂಗೆ ಅಡಿಗೆ ಮಾಡ್ತೀರಿ.
ಹಾಂ
ನೀವು ಮನೇಲಿ ಯಾರೆಲ್ಲ ಇರ್ತೀರಿ ಈಗ?
ಈಗ ನನ್ನ ಮಗಳೇ, ನನ್ನ ಹೆಂಡ್ತಿ, ನಾನು, ನಮ್ಮ ಐಕ, ಎರಡೈಕ, ಹಾಂ ಮೊಮ್ಮಕ್ಕಳು.
ಹ್ಮ್. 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 ಅಂದ್ರೆ ಮೊಮ್ಮಕ್ಕಳು. ಹ್ಮ್.
ನಾವು ಐದು ಸೀಟು
ನೀವು ಅಡಿಗೆ ಮಾಡಿ ನಿಮ್ಮ ಹೆಂಡತಿಗೆ ಏನಾರು ಊಟ ಬಡಿಸಿರ ಯಾವತ್ತಾರುವೆ?
ಇಲ್ಲ ಅವರು ನಾವಿದ್ದಾಗ ಅಷ್ಟೇ, ನಾವೊಬ್ಬರೇ ಇದ್ದಾಗ ಅಷ್ಟೇ.
ಹಾ. ನೀವಿದ್ದಾಗ ಅಷ್ಟೇ ಮಾಡೋದಾ? ನೀವೊಬ್ಬರೇ ಇದ್ದಾಗ? ಹಾ.
<laughs> ಹಾಂ ತಿಂದಿಲ್ಲ.
ಯಾವತ್ತೂ ಬಡಿಸಿಲ್ಲ. ನೀವು ಮಾಡಿದ ಊಟ ಅವ್ರು ತಿಂದಿಲ್ಲ. ಆದ್ರೆ ಅವ್ರು ಮಾಡಿದ ಅಡಿಗೆ ಎಲ್ಲ ನೀವು ಬಾರಿಸಿರಿ.
ಹಾಂ <laughs>
ಹಾ. ನಿಮ್ಗೆ ತುಂಬಾ ಇಷ್ಟವಾದ ಊಟ ಯಾವುದು?
ನಮ್ಗೆ ತುಂಬ ಅದು ಇಷ್ಟ ಊಟ ಅಂದ್ರೇಳಿ ನಮ್ಗೆ ಆಲೂಗೆಡ್ಡೆ ಪಲ್ಯ
ಓ, ಆಲೂಗೆಡ್ಡೆ ಪಲ್ಯ.
ಪಲ್ಯ ಅವೆಲ್ಲ ಮೊದಲು ಮೊದಲು ಉಣ್ತಿದ್ವಲ್ಲಿ.
ಆಲೂಗೆಡ್ಡೆ ನಂಗೆ ತುಂಬಾ ಇಷ್ಟ. ಹಾ ಹಾ.
ಈಗ ಅದೆಲ್ಲ ಸೇರ್ಸೋಕ್ಕಾಗಲ್ಲ ಸೇರ್ಸೋಕ್ಕಾಗಲ್ಲ.
ಈಗ ತಿನ್ನಂಗಿಲ್ಲ. ಹಾ ಹಾ. ಹ್ಮ್.
ಆಗ ಬದ್ನೆಕಾಯಿ ಬಜ್ಜಿ, ಬದ್ನೆಕಾಯಿ ಬಜ್ಜಿ ಅದು ಅಲ್ಲಿಂದ ಕರೆದು ಆಲೂಗೆಡ್ಡೆ ಇದು, ಪುನಃ ಈರುಳ್ಳಿ ಪಲ್ಯ ಇವನ್ನೆಲ್ಲ ಹಾಕೊಂಡು ಮಾಡ್ಕೊಂಡು ಜೋರಾಗ ಟೇಸ್ಟಾಗಿ ಮಾಡ್ಕೊಂಡು ತಿನ್ಕತ್ತಿದ್ವು.
ಹ್ಮ್ ಹ್ಮ್. ಓ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಜೋರಾಗೈತೆ ನಿಮ್ಮ ಟೇಸ್ಟ್. ಹಾಂ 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 ಹಾಂ.
ಒಂದು ರೊಟ್ಟಿ ಸುಡೋದು, ರೊಟ್ಟಿ ರೊಟ್ಟಿ ಹಾಕತ್ತಿದ್ವು, ರಾಗಿ ರೊಟ್ಟಿ, ರಾಗಿ ರೊಟ್ಟಿ ಅದು ಭಾಳ ರುಚಿ.
ಅದ್ರ ಜೊತೆಗೆ ರೊಟ್ಟಿ. ಹ್ಮ್. ಹ್ಮ್. ರಾಗಿ ರೊಟ್ಟಿ. ಹ್ಮ್. ಹ್ಮ್ ಹ್ಮ್.
ಇದು ಹುಚ್ಚೆಳ್ಳು ಚಟ್ನಿ, ಹುಚ್ಚೆಳ್ಳು ಚಟ್ನಿ, ಹುಚ್ಚೆಳ್ಳು ಚಟ್ನಿ, ರಾಗಿ ರೊಟ್ಟಿ ತಿನ್ಕೊಂಡು ಅದೇ ಇವ್ರ ಮನೆ ಇವ್ ಇವ್ರು ಹೋಗಿ ಇದು ಅಂತ ಅಂದ್ಬಿಟ್ಟು ಇವ್ರ ಮನೆ ಜೀತಕ್ಕೆ ಹೋಗಿ ಇದ್ಕೊಂಡು ಅಲ್ಲಿಗೆ ಯಾವುದೋ ಮುಗ್ದೋಯ್ತು.
ಹಾಂ ಹಾಂ. ಹ್ಮ್. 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 ಹ್ಮ್ ಹ್ಮ್. ಅವರು ಕೆಲ್ಸಕ್ಕೆ ಹೋದಾಗ.
ಹಾಂ ಅವ್ರ ಕೆಲ್ಸಕ್ಕೆ ಹೋದಾಗ ಯಾರು
ಹ್ಮ್ ಹ್ಮ್. ಎಷ್ಟು ದಿನಗಟ್ಟಲೆ ಹೋಗ್ತಿದ್ರು ಅವರು, ನಿಮ್ಮ ಹೆಂಡ್ತಿಯವರು?
ಅವರು ಅವರು ಒಯ್ತಾರನೇ ಹಗಲು ಸದ ಹೇಳುತ್ತುವ, ಹಗಲು ಸದ ಹೇಳುತ್ತುವ ಅಂದರೆ ಇಂಜನ್ನಾಗ ಬೆಳಗ್ಗೆ ಆರು ಗಂಟೆಗೆ ಹೋದರೆ ಪುನಃ ಏಳು ಗಂಟೆಗೆ ಬಂದ್ಬಿಡ್ತಾರೆ.
ಹ್ಮ್. ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್.
ಈಗ ಬಂದ್ಬಿಡ್ತಾರೆ ಅಲ್ಲಿ.
ಹ್ಮ್.
ಈಗ ಬಂದು ಅವರು ಪಟ್ಟ ಗಿಟ್ಟ ಒಕ್ಕೊಂಡು ಊಟ ಗೀಟ ಅಡುಗೆ ಗಿಡ್ಗೆ ಮಾಡ್ಕೊಂಡು ಟೀ ಗೀ ಕಾಯಿಸ್ಕೊಂಡು ಕುಡ್ಕೊಂಡು ಕೂತಿರ್ತೀವಿ.
ಹ್ಮ್. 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 ಹ್ಮ್ ಹ್ಮ್.
ಇನ್ನು ಪುನಃ ಸಾಯಂಕಾಲ ಅಡುಗೆ ಗಿಡ್ಗೆ ಮಾಡ್ಕೊಂಡು ಸಾರು ಪಾರು ಮಾಡ್ಕೊಂಡು
ಹ್ಮ್. ನೀವು ಯಾವತ್ ಯಾವತ್ತಾರು ಅಡುಗೆ ಮಾಡಿದ್ದು ಅವ್ರಿಗೆ ತಿನ್ನಿಸಿ ಕೇಳಬೇಕಿತ್ತು, ಹೆಂಗೈತಿ ನನ್ನ ಅಡುಗೆ ಅಂತ.
ಅದೇ ತಿನ್ನಿಸ್ಬೇಕಾರ ಇನ್ನೂ ಇನ್ನೂ ಬೇಕೊಳ್ಳಿದ್ದಿಲ್ಲ.
ಹಾ ಹಾ ಹಾ
ಯಾಕೆ ಯಾಕಾನಿ ಹುಷಾರಿಲ್ದಿದಾಗ ಏನೂ ಇಲ್ಲ ಕಪ್ಪ ನನಗೆ ಕುಡಿ ಕುಡಿಯೋಕೆ ಒಂದು ಗ್ಲಾಸ್ ನೀರು ಪರ ಕೊಡು ಅಂತಾರಲ್ಲ, ಆಗಳೆ ಏನ ಆಗಳೆ ಬೇಕಾಗಿರೋದು.
ಹ್ಮ್ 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 ಹ್ಮ್
ಈಗ ನಾವೇ ಮಾಡ್ಕೊಡ್ತೀವಿ ಅಂತಾರೆ.
ಹ್ಮ್ ಹ್ಮ್ ಆದ್ರೂ ಯಾವತ್ತಾರ ಒಂದ್ ದಿವಸ ನೀನ್ ಕೂರು, ನಾನು ಅಡುಗೆ ಮಾಡಿ ಕೊಡ್ತೀನಿ ನಿಂಗೆ ಅಂತ ಮಾಡ್ಬೇಕು ನೀವು.
ಏನು ಹೇಳಿ, ನಾವೇ ಮಾಡ್ಕೊಡ್ತೀವಿ ಅಂತಾರೆ. ಆಯ್ತು ಹೇಳಿ ಮಾಡವು.
ಆ, ಆ. ನಿಮ್ಮ ಹೆಂಡತಿಯವರು ಅಡುಗೆ ಮಾಡ್ತಾರಲ್ಲ, ಆ ಅಡುಗೆಯಲ್ಲಿ ಯಾವ್ದು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಹಾಂ,
ಯಾವ್ದು ಇಷ್ಟ ನಿಮ್ಗೆ?
ನಮ್ಗೆ ಈ ಉಪ್ಸಾರು ಹೊಳಿ ಉಪ್ಸಾರು, ಹ್ಞೂ ಮುದ್ದೆ ಉಪ್ಸಾರು, ಈ ಇದು ಮಸೊಪ್ಪು ಸೊಪ್ಪು ಇವೆಲ್ಲ ಮಾಡ್ಕೊಂಡು ತರಕಾರಿ ಸೊಪ್ಪು ತಗೊಬತ್ತೀವಿ.
ಉಪ್ಸಾರು, ಮುದ್ದೆ ಉಪ್ಸಾರು. ಹ್ಮ್ ಹ್ಮ್ ಮಸೊಪ್ಪು. ಹ್ಮ್ ಹ್ಮ್ ಈ ನಾನ್ ವೆಜ್ಜಲ್ಲಿ ನಾನ್ ವೆಜ್ಜಲ್ಲಿ ಯಾವ್ದು ಇಷ್ಟ ಅಂದ್ರೆ ಮಾಂಸ ಇದ್ರಲ್ಲೆಲ್ಲ?
ಹಾಂ, ಅದಲ್ಲೆಲ್ಲ ನಾವು ಮಾಂಸ ಅಂದ್ರೆ ಈ ಮರಿ ಮಾಂಸ ಆಡಿನದು ಆಡು, ಹ್ಞೂ ಮೇಕೆ ಮಾಂಸ ಅದೀಗ ಅದೇ ವೇಸ್ಟು.
ಹ್ಮ್ ಹಾ ಹಾ ಆಡಿಂದು ಮೇಕೆ ಮಾಂಸ, ಮೇಕೆ ಮಾಂಸ. ಹ್ಮ್ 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 ಹ್ಮ್
ಈಗ ಕೋಳಿ ಗಿಳಿ ಇದಂತಾರಲ್ಲ, ಅದು ಸರಿಯಿಲ್ಲ, ಸಾಕ ಸಾಕಾಗಲ್ಲ.
ಹ್ಮ್ ಸಾಕಾಗಲ್ಲ, ಸರಿ ಇಲ್ಲ ಅಂತ.
ಯಾಕಂದ್ರೆ ಮನ ಕೋಳಿ ಕೊಟ್ಟಿಗಳು ಸರಿ ಬರಲ್ಲ, ಅದರಿಂದ ಕುಯ್ಯಲ್ಲ.
ಹಾ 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 ಹೋ ಅವು ಮನೆಗೆ ಸಾಕಿರ್ತೀವಿ ಅಂತ ಕುಯ್ಯಲ್ಲ. ಹ್ಞೂ ಹ್ಮ್
ಕುಯ್ಯ ಕುಯ್ದ್ರೂ ಅವು ಅವರು ಸಾರು ಮಾಡ್ಕೊಂಡು ಉಣ್ಣಾಗಿಲ್ಲ, ಅದು ಉಣ್ಣೋದಿಲ್ಲ ನಾವು.
ಓ ಅದ್ಯಾಕೆ ಹಂಗೆ? ಹಾಂ ಹಾಂ ಮನೆ ಕೋಳಿ ಸಾರು ಮಾಡಲ್ಲ.
ಯಾಕಂದ್ರೆ ಮಾಡಲ್ಲ.
ಓ
ಅದು ಬೇಕಾದ್ರೆ ಬೇರೆಯವರು ಕೊಟ್ಬಿಟ್ಟು ಜೊತೆಗೆ ಯಾವ್ದಾದ್ರು ಮಾಂಸ ಗೀಂಸ ತಗೊಬಂದು ಅಟ್ಕೊಂಡು ತಿನ್ನೋದು.
ಹಾಂ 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 ಈಗ ಬೇರೆಯವ್ರ ಮನೆ ಕೋಳಿ ಮಾಡ್ಬೋದಾ?
ಬೇರೆಯವ್ರ ಮನೆ ಕೋಳಿನೂ ತಿನ್ನಲ್ಲ ಅಲ್ಲಿ, ಬೇರೆ ಮನೆ ಕೋಳಿನೂ ನಾವು ತಿನ್ನೋದಿಲ್ಲ.
ಹೌದಾ? ಹಾಂ ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವು ಒಂದು ಸ್ವಲ್ಪ ನಮ್ಗೆ ಕಂಡಾಗ ಇಸಿಸಿ ಅನಿಸುತ್ತೆ,
ಹ್ಮ್ ಹಾಂ ಹಾಂ
ಇಸಿಸಿ ಅನಿಸುತ್ತೆ, ಆದ್ದರಿಂದ ನಾವು ತಿನ್ನಲ್ಲ.
ಹ್ಮ್ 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 ಹ್ಮ್
ಏನು ಹೇಳಿ, ಅದಕ್ಕೆ ನಾವು ತಿನ್ನಲ್ಲ ಅವು ಯಾವನೂ.
ಈಗ ಗುಂಬಳ್ ಶೆಟ್ರೆ, ನಿಮ್ಮ ಊರು ನೀವಿದ್ದಾಗ ಹೆಂಗಿತ್ತು, ಈಗ ಹೆಂಗೈತೆ, ಏನ್ ಅನಿಸ್ತೈತೆ ಊರು?
ಓ ಈಗಲೇ ಎಲ್ಲ ಬೊಂಬಟ್ಟಾಗಿರುತ್ತೆ, ಎಲ್ಲವ ಬೊಂಬಟ್ಟಾಗಿರುತ್ತೆ.
ಹ್ಮ್ ಓ
ಅಂದ್ರೆ ಆಗ ನಾವಿದ್ದಾಗ ಬರೀ ಗುಡಿಸಲು,
ಹ್ಮ್ ಹಾಂ ಹಾಂ ನೀವು ಗುಡಿಸ್ಲಲ್ಲಿ ಇದ್ದಿದ್ದು ಮೊದಲು.
ನಾವು ಗುಡಿಸಲೆಲ್ಲ ಇದ್ದೆ.
ಹ್ಮ್ ಹ್ಮ್
ಈಗ ಜಂಕ್ ಶೀಟ್ ಅಂತ, ತಗಡ ಅಂತ, ಆರ್ ಸಿ ಸಿ ಅಂತ, ಹಾಂ ಹಂಚು ಹಂಚು ನಾವಿದ್ದಾಗ
ಹ್ಮ್ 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 ಹೆಂಚು. ಹ್ಮ್ ಹ್ಮ್ ಕರಿ ಕರಿ ಹೆಂಚು.
ಕರಿ ಹಂಚು ನಾವಿದ್ದಾಗ ನಾವು ಮಾಡ್ತಿದ್ದಾಗ.
ಹ್ಮ್ ಹ್ಮ್ ಹ್ಮ್
ಈಗ ಆರ್ ಸಿ ಸಿ ಮ್ಯಾಗ ಜಂಕ್ ಶೀಟು ತಗಡು, ಆ ಆರ್ ಸಿ ಸಿ ಹಾಕ್ಬಿಡು ಅಂದ್ಬಿಡೋದು, ಬೆಡ್ ತಟ್ಟೋದು ಅಷ್ಟೇ.
ಹ್ಮ್ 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 ಹ್ಮ್
ಈಗ ಈಗ ಭಾರಿ ಶಿಸ್ತು ಏನ, ನಾವಿದ್ದಕ್ಕೂ ಈಗಿರೋದಕ್ಕೂ ಭಾರಿ ಶಿಸ್ತು ಈಗ.
ಹ್ಮ್ ಅವಾಗಿನ ಚೆನ್ನಾಗಿರ್ಲಿಲ್ಲ ಅಂತ ಹೇಳ್ತೀರಾ ಹಂಗಾರೆ?
ಆವಾಗ ಚೆಂದಾಗಿರ್ಲಿಲ್ಲ.
ಹಾ, ನಿಮ್ಗೆ ಇದೇ ಇಷ್ಟ ಇವಾಗಿಂದು?
ಹ್ಞೂ ಈಗ ಯಾರ್ಯಾರ ಮನ ನೋಡಿ ಇವಾಗ ಒಂದು ಸ್ವಲ್ಪ ಇಷ್ಟವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. <laughs> ಸರಿ, ನೀವು ಈ ಊರಲ್ಲಿ ಏನೆಲ್ಲ ಬೆಳಿತಿದ್ರು ಮೊದಲು?
ಆಗ ಮೊದಲು ಊರಲ್ಲಿ ಊರಲ್ಲಿ ಅಂದರೆ ಈ ಬಿನೀಸು, ಕ್ಯಾರೆಟು, ಇದು ಯಾವ್ದ
ಹ್ಮ್ ಹ್ಮ್ ಹ್ಮ್. ಈ ತೋಟಗಳೆಲ್ಲ ಆಗಕ್ಕಿಂತ ಮುಂಚೆ.
ತೋಟ ಆಗಕ್ಕೂ ಮುಂಚೆಗೆ ಇವೇ ಯಾವುದೂ ಇಲ್ಲ.
ಹ್ಮ್. ಬೀನ್ ಹಾ.
ಟಮಾಟ ಇಲ್ಲ, ಬದನೆ
ಹ್ಮ್
ಬದನೆ ಹಾಕ್ತಿರು, ಇವನ್ನೆಲ್ಲವ.
ಹ್ಮ್. ಬೀನ್ಸು, ಬದನೆ, ಟೊಮೆಟೊ ಬೆಳಿತಿದ್ರಾ?
ಹಾಂ, ಟಮಾಟನೂ ಬೆಳೀತಿರು.
ಹ್ಮ್ ಹ್ಮ್.
ಆದರೆ ಚಿಕ್ಕದು ಲೋಕಲು ಹುಳಿ ಟಮಾಟ.
ಹಾ, ಅದೇ ಅದೇ ಹುಳಿ ಹುಳಿ ಟೊಮೆಟೊ. ಈ ಸೀಡ್ಲೆಸ್ ಎಲ್ಲ ಬಂದಿರಲಿಲ್ಲ ಅವಾಗ.
ಹಾಂ, ಇವೆಲ್ಲ ಮೊದಲು ಇರಲಿಲ್ಲ.
ಹ್ಮ್
ಈಗ ಇವೆಲ್ಲ ಈಗ ಈ ಪಾಟಿ ಇಷ್ಟಿಷ್ಟು ದಪ್ಪ ಆಯ್ತವ.
ಹ್ಮ್.
ಇವೆಲ್ಲ ವೈರ್ಲೆಸ್.
<laughs> ಆ,
ಮೊದಲವೆಲ್ಲ ಬರೀ ಹುಳಿ ಟಮಾಟಗಳು ಇಷ್ಟು ದಪ್ಪ.
ಹ್ಮ್ ಹ್ಮ್
ಅವೆಲ್ಲ ಹಾಕೊಂಡು ಕಾಲ ಕಳ್ಕೊಂಡು ಮೊದಲು ಬೊಪ್ಪಾಟೆ ಆಯ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅಡಿಗ ಈಗ ಕೊಟ್ಬಿಟ್ಟು
ಹ್ಮ್ ಹ್ಮ್ ಹ್ಮ್. ಅದ್ರ ಮೇಲೆ ಹಬ್ಬಿಸ್ತಿದ್ರಾ?
ಅದ್ರ ಮೇಲೆ ಹಬ್ಬಿಸ್ತಿದ್ವು.
ಹಾ ಹಾ. ಈಗ ಹಿಂಗೆ ಎತ್ ಕಟ್ತಾರೆ.
ಈಗ ಮೇಲ್ಗಡೆ ಎತ್ತು ಕಟ್ತಾರೆ, ಅದೇ ವೈರ್ಲೆಸ್ ಆಯ್ತದಲ್ಲ, ಅದರಿಂದ ಎತ್ತು ಕಟ್ತಾರೆ ಅಲ್ಲಿ.
ಹ್ಮ್ ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಮೊದಲು ಈಗ ನಾ ಕಡ್ಡಿ ಇಲ್ಲೊಂದು ಇಲ್ಲೊಂದು ಮೇಳಗೆ ಹಾಕ್ರೆ ಅಲ್ಲೊಂದು ಮೇಳ ಆಗ್ತಿತ್ತು, ಅಲ್ಲೊಂದು ಮೇಳ ಹಾಕ್ರೆ ಆ ನೇರಕ್ಕೆ ಒಂದು ಮೇಳ ಆಗ್ತಿತ್ತು.
ಹ್ಮ್ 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 ಹ್ಮ್. ಹಾ.
ಅದನ್ನೀಗ ಏಳು ಚೂರು ಅದನ್ನ ತಕೊಂಡು ಮಧ್ಯಕ್ಕೆ ಈ ಕಡ್ಡಿಗೆ ಹಾಕ್ತಿದ್ವು.
ಹ್ಮ್ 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 ಹ್ಮ್
ಈಗ ಈಗ ಮೆಣಸಿನ್ಕಾಯಿನೀಗ ಪಾರು ಹೇಳತ್ತಿದ್ಮಲ್ಲ, ಈ ಪ ಈ ಕಡೆ ಪಾರು ಆ ಕಡೆ ಪಾರು ಒಂದಕ್ಕೆ ಮಾಡ್ತಿದ್ವು.
ಹ್ಮ್ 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 ಹ್ಮ್.
ಒಂದರಿಂದ ಇದಕ್ಕೆ ಇದಕ್ಕೆ ಮಣ್ಣು ಕೊಡ್ತಿದ್ವು, ಇದ್ರಲ್ಲಿ ಮೆಣಸಿನ್ಕಾಯಿ ಕೀಳ್ತಿದ್ವು, ಅದ್ರಲ್ಲಿ ಕೀಳ್ತಿದ್ವು.
ಓ. ಹಾ ಹಾ.
ಏನೇಳಿ ಹೋದರೆ ನನ್ನ ಮರಿಗಳೇ ತಗೋದು ನೋಡಪ್ಪ, ಅವೆಲ್ಗೂ ಹೋಗಲ್ಲ ನನ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್. ಇವರು ಮರಿ ಮೇಯ್ಸಕ್ಕೆ ಬಂದಿದ್ದಾರೆ, ಮರಿ ಮೇಯ್ಸುವಲ್ಲೇ ಸಿಕ್ಕಿಯಾರ ನನಗೆ. ಅದಕ್ಕೆ ಮರಿಗಳೆಲ್ಲೋದು ನೋಡಪ್ಪ ಅಂತ ಇಲ್ಲಿದ್ದವ್ರಿಗೆ ಹೇಳ್ತಿದ್ದಾರೆ. ಹಾ.
ಅದಕ್ಕೆ ಹಾಗಂತ ಅಂದ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ, ಅಲ್ಲಿಂದ ಈ ಕಡೆ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಈರುಳ್ಳಿ ಹಾಕ್ತಿರು ಮೊದಲು.
ಹ್ಮ್. ಓ, ಈರುಳ್ಳಿನೂ ಹಾಕ್ತಿದ್ರಾ? ಹಾ ಹಾ ಹಾ.
ಹಾಂ, ಈರುಳ್ಳಿನೂ ಹಾಕ್ತಿರು. ಅದೇ ಇವು ಜಮೀನು ಆಗೋಕ್ಕೂ ಮುಂಚೆಗೆ ಈರುಳ್ಳಿ ಹಾಕ್ತಿರು, ನಾಟಿ ಮಾಡ್ತಿರು ಮೊದಲು.
ಹ್ಮ್ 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 ಹ್ಮ್.
ಅರಿಶಿನ ಹಾಕ್ತಿರು. ಅರಿಶಿನ ಹಾಕ್ತಿರು ಅಂದರೆ ಈಗ ಅನ್ಕೊಂಡು ಹೊಡ್ಕೊಂಡು ಹೋಗ್ತಿರು ಮಾವುಟಲ್ಲಿ.
ಹಾ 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 ಹಾ.
ಮಾವುಟಲ್ಲಿ ಹಾಕ್ಕೊಂಡು ಪಾತ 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 ಕಟ್ಬಿಟ್ಟು, ಹಾಂ ಗುದ್ಲಿ ಗುದ್ಲಿ
ಹ್ಮ್ ಹ್ಮ್. ಮಾವುಟಿ ಅಂದ್ರೆ ಗುದ್ಲಿ. ಗುದ್ಲಿಲಿ. ಹ್ಮ್ ಹ್ಮ್
ಅದ್ರಲ್ಲಿ ಕಟ್ಬಿಟ್ಟಳೆ ಮಾವುಟಿಲಿ ಹೊಡ್ಕೊಂಡು ಹೋಯ್ತಿದ್ವು.
ಹ್ಮ್ ಹ್ಮ್ ಹ್ಮ್
ಮಾವುಟಿಲಿ ಹೊಡ್ಕೊಂಡೋಗಿ ಅದ್ರ ಕುಳಿಗ ಈಗಿಟ್ಬಿಟ್ಟು ಮಣ್ಣು ಮುಚ್ಕೊಂಡು ಹೋಗೋದು.
ಹ್ಮ್ ಹ್ಮ್. ಓ ಸರಿ.
ಏನು ಹೇಳಿ, ಮಣ್ಣು ಮುಚ್ಕೊಂಡು ಹೋಗೋದು, ಮಣ್ಣು ಮುಚ್ಕೊಂಡು ಹೋಗೋದು ನಾವು.
ಹಾ, ಮಣ್ಣು ಮಣ್ಣು ಮುಚ್ಕೊಂಡು ಹೋಗೋದು ಅದು. ಹ್ಞೂ, ಕೊನೆಗೆ. ಹ್ಮ್
ಆಗ ಇನ್ನೊಂದು ಸತ ಇದನ್ನೀಗ ಯಾವುದು ಎಲ್ಲನೂ ಮಟ್ಟ ಮಾಡ್ಕೊಂಡು ಮಟ್ಟ ಮಾಡ್ಕೊಂಡು ಈಗ ಪುನಃ ಆ ಪ ಇಷ್ಟಾಗತ್ತಿ ಪಟ್ಟು ಕಟ್ಕೊಂಡು ಪಟ್ಟಿನ ಮೇಲೆ ನೀರು ಬಿಟ್ಕೊಂಡು
ಹ್ಮ್. ಮಟ್ಟ ಮಾಡೋದು. ಹಾ. ಹ್ಮ್ ಹ್ಮ್. ಹಾ ಹಾ.
ಓ.
ಆಗ ಹತ್ತಕ ಆಗ ಚೆಂದಾಗಿ ಚಿಗುರ್ತಿತ್ತು, ಚೆಂದಾಗಿ ಚಿಗುರ್ತಿತ್ತು, ಚೆಂದಾಗ ನಾಟಿನೂ ಮಾಡ್ತಿದ್ವು, ನಾಟಿ ಮಾಡ್ಕೊಂಡು ಹೋಗ್ತಿದ್ವು.
ಹ್ಮ್. ಅವಾಗ ಚೆನ್ನಾಗಿ ಚಿಗುರುತ್ತೆ. ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಇದು ಏರ ಏರೋಡ್ಕೊಂಡೋಗಿ ಉತ್ಕ ಉತ್ಕೊಂಡು ಬಂದ್ರೆ ಈ ಬಾಳ್ ಬಾಳ್ಕೊಂಡು ಒಂದು ಇಟ್ಕೊಂಡು ಹೋಗ್ತಿದ್ವು.
ಹ್ಮ್. ಹ್ಮ್ ಹ್ಮ್.
ಆ ಬಾಳ್ನಿಂದ ನಾವು ಜೋಳದ ಬಾಳು ಮುಗಿಸ್ತೀವಲ್ಲ ನೋಡಿ ಈಗ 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 ಅದು ಮುಗಿಸ್ಕೊಂಡು ಹೋದ್ರೆ ಅದೇ ಪುನಃ ಪುನಃ ಅದಕ್ಕೆ ಸಾಲ ಹೊಡೆದು ದಬಾಕೊಂಡು ಹೋಗ್ತಿದ್ವು.
ಹಾ, ಹೌದು ಹೌದು. ಹ್ಮ್. ಹ್ಮ್. ಓ, ಅಲ್ಲಿ ಎರಡು ಕೆಲಸ ಒಟ್ಟಿಗೆ ಆಗ್ತಿತ್ತು.
ಎರಡು ಕೆಲಸ ಒಟ್ಟಿಗೆ ಆಯ್ತಿತ್ತು.
ಹ್ಮ್.
ಈಗ ಈಗ ಏನಾಗೋಯ್ತ, ಎಲ್ಲ ಬರೀ ಮಿಷಿನು.
ಹ್ಮ್. ಹ್ಮ್ ಹ್ಮ್.
ಏನು ಹೇಳಿ ಮಿಷಿನು.
ಹ್ಮ್ ಹ್ಮ್.
ದಿಂಡು ಕಟ್ತಾ ಅಂದ್ರೆ ದಿಂಡಿನ ಮೇಲೆ ಇದು ಬಿಟ್ಕೊಂಡು ಹೋಗೋದು.
ಅದೇ ಶುಂಠಿ ಹಾಕೊಳ್ಳೋದು ಅಥವಾ ಅರಿಶಿನ ಹಾಕೊಳ್ಳೋದು ಹೆಂಗೆ?
ಏನು ಹೇಳಿ ಅರ್ಶಿನ ಹಾಕೊಳ್ಳೋದು,
ಹ್ಮ್.
ಮ್ಯಾಗ ಡ್ರಿಪ್ ಬಿಟ್ಕೊಂಡು ಹೊರ್ಟೋಗೋದು.
ಹ್ಮ್. ಹ್ಮ್ ಹ್ಮ್.
ಡ್ರಿಪ್ ಬಿಟ್ಕೊಂಡು ಹೋದ್ರೆ ತೀರ್ಸು ಅದ್ರ ಕೆಲಸ.
ಹ್ಮ್.
ಇನ್ನು ಕೆಲಸಕ್ಕೆ ಆಳುಗಳು ಇಲ್ಲ, ಏನೂ ಇಲ್ಲ, ಬೇಕಾಗಿಲ್ಲ.
ಹಾಂ, ಬೇಕಾಗೂ ಇಲ್ಲ. ಹ್ಮ್.
ಪುನಃ ಈಗ ನಾವು ಕೆಲ್ಸಕ್ಕೆ ಬರ್ತೀವಿ, ಕೆಲ್ಸಕ್ಕೆ ಬಂದ್ರೆ ಇಲ್ಲ, ಎಲ್ಲಿಗೆ ಹೋದಾರೆ?
ಹ್ಮ್. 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 ಹ್ಮ್.
ಏ ಎಲ್ಲೂ ಇಲ್ಲಕಪ್ಪ, ನಾಳೆ ಬರಲ್ವಾ ನೀನು, ಕೆಲಸ ಇಲ್ಲ ಅಂತಿದ್ದಾರಲ್ಲ, ಆಮೇಲೆ ಬರೋ ಅಂದ್ರೆ ಆಯಿತು ಮೂಲ ಮುಡ್ಕು ಹೆಚ್ಚಾಕರಿ ಬನ್ನಿ ಅಂದ್ರೆ ಈ ಸರಿ ಮೂಲ ಆ ಸರಿ ಮೂಲ ಎತ್ ಕಟ್ಬಿಡೋದು.
ಹಾಂ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಕಟ್ಬಿಟ್ಟು ಎಲ್ಲನೂ ಸುತ್ತವ ಪಾಲಿಶ್ ಮಾಡಿಬಿಟ್ಟು ಬಂದ್ಬಿಡೋದು.
ಹ್ಮ್. ಹ್ಮ್.
ಬಳಿ ಬಂದ್ರೆ ಎರಡು ಗಂಟೆ ಆಯಿತು, ತತ್ತಪ್ಪ ದುಡ್ಡ ಕಾಲು ಕೈ ತೊಳ್ಕೊಂಡು ಕಾಲು ಕೈ ತೊಳ್ಕೊಂಡು ದುಡ್ಡು ಇಸ್ಕೊಂಡು ತಬ್ಬತ್ತಿರೋದು.
ಹ್ಮ್ ಹ್ಮ್. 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 <laughs> ಹಾಂ. ಹ್ಮ್. ಹ್ಮ್ ಹ್ಮ್. ಕೂಲಿ ಎಷ್ಟಿತ್ತು?
ಕೂಲಿ ನೂರು ರೂಪಾಯಿ ಇತ್ತು.
ಹ್ಮ್. ನೂರು ರೂಪಾಯಿ ಶುರುವಿಗೆ ನೀವು ಕೆಲಸ ಮಾಡುವಾಗ.
ನೂರು ರೂಪಾಯಿ ನೂರು ರೂಪಾಯಿಲಿ ಐವತ್ತು ರೂಪಾಯಿ ಇತ್ತು ಫಸ್ಟು ಓ ಪ್ರಥಮ ಐವತ್ತು ರೂಪಾಯಿನಿಂದ ಐ ಎಪ್ಪತ್ತು ರೂಪಾಯಿ ಬಂತು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಪ್ಪತ್ತು ರೂಪಾಯಿಂದ ನೂರು ರೂಪಾಯಿ ಬಂತು.
ಓ.
ಈಗ ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಮುಂದಕ್ಕೆ ಮುಂದಕ್ಕೆ ಬಲ್ಗಳಕ್ಕೆ ಬಂತು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಒಂದಾಗಲೇ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಗುತ್ತಿಗೆ ಒಪ್ಕೊಂಡ್ರೆ ಏನು ಹೇಳಿ ನಾನು ಐನೂರು ಐನೂರು ರೂಪಾಯಿ ಇಲ್ಲದೆ ಮಾತ್ರ ಬರಲ್ಲ.
ಹ್ಮ್. ಹ್ಮ್. ಹೌದು. ಹ್ಮ್. ನಾನ್ನೂರಿಂದ ಐನೂರು. ಹ್ಮ್. ಹ್ಮ್ ಹ್ಮ್.
ಕಾಯಿ ಎಡಕ್ಕೋಗಲಿ ಒಂದೊಂದು ಇನ್ನೊಂದಕ್ಕೋಗಲಿ ಇದಕ್ಕೆ ಒಂದು ಐದು ಆರು ಬರ್ತಾರೆ.
ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಬಂದಾಗ ಅವರು ಹೋಯ್ತಾವ್ರೆ.
ಹ್ಮ್. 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 ಈಗ ನಿಮ್ದು ಅರವತ್ತು ವರ್ಷದ್ದು ಕತೆ ಎಲ್ಲ ಹೇಳಿದ್ರಿ, ಐವತ್ತಿಂದ ಅರವತ್ತು ವರ್ಷ ನೀವು ಮಮ್ಟಿ ಕೆಲಸ ಮಾಡ್ತಿದ್ದು, ಆಮೇಲೆ ಮೇಕೆ ಮೇಯ್ಸಕ್ ಶುರು ಮಾಡಿದ್ದು, ಇದೆಲ್ಲ ಈ ಇದೆಲ್ಲ ನೋಡಿದಾಗ ಹೆಂಗ ಅನಿಸುತ್ತೆ ನೀವು?
ಹಾಂ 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 ಹ್ಞೂ ಹಾಂ
ನಿಮ್ಗೆ ಇಷ್ಟದಂಗೆ ನೀವು ಬದುಕೀರಾ ಹೆಂಗೆ? ನಿಮ್ಗೆ ಹೆಂಗ್ ಬದುಕ್ಬೇಕು ಅಂತಿತ್ತು?
ನಮ್ಮಿಷ್ಟ ನಮ್ಗೆ ಬದುಕಬೇಕು ಅಂತ ಅನ್ನೋದಿತ್ತು ಅಂದ್ರೆ ನಾವು ಇದೇ ಇದಿರಲಿ ಇರಬಾರ್ದು, ನಾವು ಜೋರತ್ನಿಂದ ಬಾಳ್ಬೇಕು, ಒಬ್ಬನ ಕೈಲಿ ಎಳೆಯಬಾರ್ದು ಅಂತ ಅಂದ್ಬಿಟ್ಟು ಅಡಿಯಳಬಾರ್ದು, ಒಬ್ಬನ ಜೊತೆಲಿ ಹೇಳಿಸ್ಕೋಬಾರ್ದು, ಒಬ್ಬನ್ನ ಕೇಳಬಾರ್ದು.
ಹ್ಮ್. ಹ್ಮ್. ಹಾ ಹಾ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕೆ ಕೇಳಬೇಕು?
ಅದೇ.
ನಮ್ಮನ ಬದುಕನಿಗ ನಾವು ಮಾಡ್ತೀವಿ ಅಂತ ಇಟ್ಕೊಳ್ಳಿ.
ಹ್ಮ್.
ನಮ್ಮನಿಗೆ ಏನ ಹಿಟ್ಟಿ ಸೊಪ್ಪು ಇಲ್ಲ ಅನ್ನಿ, ಹಿಟ್ಟಿ ಸೊಪ್ಪುನ್ಗೆ ನಾವು ಹೋಗಿ ಕೇಳವ ಅವನ ಕೇಳಕ್ಕಿಲ್ಲ, ಅದಕ್ಕೆ ಅವನು ಹೋಗಿ ಕೇಳೋದು ನಾವು ಗೇಯದಕ್ಕೆ ಅಂತ ಹೇಳ್ತಿದ್ವು.
ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಏನು ಹೇಳಿ?
ಹ್ಮ್ ಅದೇ ನಾವೇ ಮಾಡ್ಕೊಂಡು ನಾವೇ ತಿನ್ಬೇಕಂತ.
ನಾವೇ ತಿನ್ನಬೇಕು. ಈಗ ಹೋಯ್ತಿದ್ದಾರೆ, ಒಂದು ಏನಾರು ಮಾಡ್ಬಿಟ್ಟು ಬರ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಂದಾಗ ಒಂದು ಐನೂರು ಸಾವಿರ ಎತ್ಕೊ ಬರ್ತಿದ್ದಾರೆ.
ಹ್ಮ್
ಹಾಂ, ನನಗೆ ಬಂದ್ಬಿಟ್ಟು ಕಣ ದುಡ್ಡು ಅಂತಿದ್ದಾರೆ.
ಹಾಂ ಹಾಂ
ನಾವೇನು ಅಂತಿದ್ವು, ಅಯ್ಯೋ ಶಿವನೇ, ನಮ್ಗೆ ಕೈ ಕಾಲು ಆಡ ಟೇಬ್ಲಿ ಇಷ್ಟು ದುಡ್ಡು ಇಷ್ಟು ತಕ್ಕ ಬರ್ತಾರಲ್ಲ ದೇವ್ರೆ, ನಾವು ಮಾಡ್ತಿದ್ದ ಕಾಲದಲ್ಲಿ ನೂರು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ತಕ್ಕ ಬರ್ತಿದ್ವಲ್ಲ ದೇವ್ರೆ ಅನಿಸುತ್ತೆ.
ಹ್ಮ್ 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 ಹ್ಮ್
ಏನ ಈಗಿನವ್ರು ತಕ್ಕ ಬರೋದು ನೋಡ್ಬಿಟ್ಟಳೆ.
ಹ್ಮ್
ಆಗ ನೂರೈವತ್ತು, ನೂರಿಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು ಯಾವ್ದು ಮಾಡಿದ್ರು ಈ ಥರ ಮಾಡ್ಕೊಂಬತ್ತಿದ್ವು.
ಹ್ಮ್ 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 ಸರಿ ಗುಂಬಾಳ್ ಶೆಟ್ರೆ, ಈ ನಮ್ಮ ಜೊತೆಗೆ ಇಷ್ಟೊತ್ತು ಮಾತಾಡಿರಿ ನೀವು.
ಹ್ಞೂ ಹಾಂ,
ನಿಮ್ಮ ಮೇ ಮೇಕೆಗಳೆಲ್ಲ ಅಲ್ಲಲ್ಲಿ ಮೇಯ್ತಿದಾವೆ, <laughs>
ಮೇಯ್ತಾವನೇ ಅವರೇ, ನಮ್ದು ಬುಟ್ಟಿ ಎಲ್ಲಿಗೂ ಹೋಗಲ್ಲ, ನಮ್ಮ ಬಿಟ್ಟು ಹೋಗಲ್ಲ.
ನಿಮ್ ಬಿಟ್ಟು ಹೋಗಲ್ಲ. ಹಾ, ಏನೇ ನಿಮ್ಮ ಮೇಕೆಗಳನ್ನೆಲ್ಲ ಬಿಟ್ಟು ನಮ್ಮ ಜೊತೆಗೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ನಿಮಗೆ thanks.
ಬಂದರೆ ಆ ಕಡೆ ಸಿಕ್ಕಲ್ಲ, ಏನೇ ಇದ್ರು ಈ ಕಡೆಯಲ್ಲೇ ಸಿಕ್ಬೇಕಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಮಿಕ್ಕಳು ಊರೊಳಗೆ ಸಿಕ್ಕ ಊರೊಳಗೆ ಹೊಡ್ಕೊ ಬರೋಕ್ಕಾಗಲ್ಲ, ಊರೊಳಗೆ ಸಿಕ್ಕದ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಏನೇ ಇದ್ರು ಈ ಕಡೆ ಬಂದ್ರೆ, ಈಗ ಬಂದ್ರಲ್ಲ ವೆಂಕಟೇಶ್ ಚಿತ್ರ ನುಕ್ಕೊಂಡು ಈಗ ಬಂದ್ರೆ ಈಗ ಸಿಗ್ತೀವಿ ಇನ್ನೊಂದು ಸತ ಬಂದಾಗ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಸರಿ, ಸಿಗೋಣ.
ಸರಿಯಾ? ಹಾಂ ಸರಿ, ಹಾಂ ಒಳ್ಳೆಯದಾಗಲಿ.
ಒಳ್ಳೇದಾಗಿ ಒಳ್ಳೇದಾಗಲಿ ನಿಮಗೆ. ಹಾಂ,
ಸರಿ ಸರಿ, <laughs> ಹಾಂ, thank.
<laughs> ನಮಸ್ಕಾರ ನಮಸ್ಕಾರ. ಹಾಂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.